ಅವ್ರ ಅಮ್ಮನ್ಗೆ ನೀವು ಕೇಳಿದ್ರ ಏನಾದ್ರು ಈ ತರ ಅಬೋಷನ್ ಎಲ್ಲ ಆಗಿದೆ ಅಂತ ಅವ್ರ ಅಮ್ಮನ ಹತ್ರ ಅವ್ರ ಅಪ್ಪನ ಹತ್ರ ನೀವು ಪ್ರಸ್ತಾಪ ಏನಾದ್ರು ಮಾಡಿದ್ರಾ?
ಇಲ್ಲ ಬ್ರೋ, ಬಟ್ ನಾನು ಒಂದ್ಸರಿ ನನ್ಗೆ ಅವಳಿಗೆ ಜಾಸ್ತಿ ಜಗಳ ಆಗ್ಬಿಡ್ತು.
ಹ್ಮ್.
ಇವಾಗ ನಾನು ನಾನು ಒಂದು ಮಾತು ಕೇಳಿದೆ ಬ್ರೋ ಅವಳನ್ನ, ಮಗು ನಂದು, ಒಂದು ನನ್ ಮಗು ನನ್ ಕೊಟ್ಬಿಡು, ಇಲ್ಲ ಅಬೋರ್ಷನ್ ಮಾಡಿಸ್ಬಿಡು, ನಾನೇ ಬೇಡ ಅಂತ ಹೇಳಿದ್ಮೇಲೆ ನನ್ ಮಗು ಇಟ್ಕೊಂಡು ಏನ್ ಮಾಡ್ತೀನಿ ಅಂತ ಅದ್ ನಾನು ಕೇಳಿ ತಪ್ಪಾ ಬ್ರೋ?
ಹ್ಮ್. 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 ಇಲ್ಲ.
ನನ್ ಮಗು ನಾನು ಕೇಳ್ದೆ ತಾನೆ.
ಹ್ಮ್.
ಬಟ್ ಅದೇ ಮಾತಾ ತಿರ್ಗಾ ಅವ್ರ ಅಮ್ಮ ಹತ್ರ ಡೈರೆಕ್ಟ್ ಆಗಿ ಹೇಳಿದಲ್ಲ ಅವಳು, ಹಿಂಗಿ ಮಗು ಅವಂದೇ, ಅವನ ಜೊತೆನೆ ಇದ್ದು ಮಗು ಆಗಿದ್ದು, ಬಟ್ ಇವಾಗ ಮಗು ಕೇಳ್ತದೆ, ನಾನು ಮಗು ಕೊಡಲ್ಲ, ನನ್ ಮಗು ಮಾತ್ರ ಕೊಡಲ್ಲ, ಬೇಕಾದ್ರೆ ಅಬೋರ್ಷನ್ ಮಾಡಿಸ್ಬಿಡ್ತೀನಿ ಅಂತ ಹೇಳಿದಾಳೆ.
ಹ್ಮ್. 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 ಹ್ಮ್.
ಅದಕ್ಕೆ ಅವಳು ಅಬೋರ್ಷನ್ ಮಾಡಿಸ್ಬಿಟ್ರು ಬ್ರೋ. ಮಗು ನಾನು ನಾನು ಕೇಳಿದಕ್ಕೆ ನಾನು ಕೊಡಲ್ಲ ಅಂತ ಹೇಳ್ಬಿಟ್ರು. ಅವ್ರ ಅಮ್ಮನ ಹೇಳ್ಬಿಟ್ರು ಬ್ರೋ, ಮಗು ನಾವು ಕೊಡಲ್ಲ ಅಂತ ಹೇಳ್ಬಿಟ್ರು.
ಹ್ಮ್. ಮಗುನ್ ಕೊಡಕ್ಕಾಗಲ್ಲ ಅಂತ ಅಬೋಷನ್ನೇ ಮಾಡಿಸ್ಬಿಟ್ರು.
ಅಬೋರ್ಷನ್ ಮಾಡಿಸ್ಬಿಟ್ರು ಬ್ರೋ.
ಓಕೆ ಓಕೆ, ಅಂದ್ರೆ ನಿಮ್ ಪರ್ಮಿಷನ್ ಇಲ್ದಿರ ಅಬೋಷನ್ ಮಾಡ್ಸವ್ರೆ?
ಹೌದು ಬ್ರೋ, ನನ್ನ ಪರ್ಮಿಷನ್ ಇಲ್ದ್ರೆ ಅಬೋರ್ಷನ್ ಮಾಡ್ಸಿರೋದು ಬ್ರೋ.
ವಿತೌಟ್ your permission ಅದ್ ಹೆಂಗ್ ಮಾಡ್ಸದ್ರಂತೆ ಅವ್ರಂತ?
ಗೊತ್ತಿಲ್ಲ ಬ್ರೋ. ನಾನು ಕೇಳ್ದೆ, ನಾನ್ ನನ್ನ ಮಗುನ ತೆಗ್ಸಕ್ಕೆ ಅದ್ ನಿಮ್ಮಪ್ಪ ನಿಮ್ಮಮ್ಮ ಯಾರು?
ಅದನ್ನ ಹ್ಮ್. ಹ್ಮ್, ಹೌದಲ್ಲ, ಅದು ಕರೆಕ್ಟ್.
ಮಗುನ ತೆಗ್ಸ್ಬೇಕಾಗಿರೋದು ನಾನ್ ತೆಗ್ಸ್ಬೇಕಾದ್ರೆ ನನ್ ನನ್ ಮಗು ನಾನ್ ತೆಗ್ಸ್ಬೇಕು.
ಹ್ಮ್.
ನಾನ್ ನಾನು ಹೇಳಿದ್ರೆ ಹೆಂಗ್ ತೆಗ್ಸ್ಬಿಟ್ರಿ?
ಹ್ಮ್.
ನನ್ಗೆ ಇಷ್ಟ ಇದ್ದಿಲ್ಲ, ನಿ- ನಿನ್ ಮಗು ನನ್ ಕೈಲಿ ಕೊಡಕ್ಕಾಗಲ್ಲ, ಅದಕ್ಕೆ ನಾನು ಅಬೋರ್ಷನ್ ಮಾಡಿಸ್ಬಿಟ್ಟೆ.
ಬಟ್ ಲೀಗಲಿ ನೀವು ಕೇಳೋ ರೈಟ್ಸ್ ಇಲ್ಲ, ಬಟ್ ಆದ್ರೂ ಯಾಕಂದ್ರೆ ಇವಾಗ
ಆದ್ರೇನು ನನ್ ಮಗು ಅಂತ ನಾನು ಕೇಳ್ಬೋದು ತಾನೆ ಬ್ರೋ?
ಕೇಳ್ಬೋದು, ಯಾಕಂದ್ರೆ
ಯಾಕಂದ್ರೆ ಇವಾಗ ಅವ್ರ ತಂಗಿಗೆ, ಅವ್ರ ತಂಗಿ ಹಸ್ಬೆಂಡ್ಗೆ, ಅವ್ರ ಫ್ಯಾಮಿಲಿಗೆ, ಅವ್ರ ಅಕ್ಕ ಅವ್ರಿಗೆ ಎಲ್ಲ ಇಡೀ ಫ್ಯಾಮಿಲಿ ಇಡೀ ಊರಿಗೆ ಗೊತ್ತು ಬ್ರೋ. ಅವ್ರ ಏರಿಯಾ ಅವ್ರ ಏರಿಯಾ ಏರಿಯಾಗೆ ಗೊತ್ತು ಬ್ರೋ ನಾನು ಇಷ್ಟಪಡ್ತಾ ಇದೀನಿ ಅಂತ.
ಹ್ಮ್.
ಮದುವೆ ಆದ್ಮೇಲೆ ಕೂಡ ನನ್ನ ಜೊತೆ ಸಂಬಂಧದಲ್ಲಿ ಇದಲ್ಲ ಅಂತ ಇಡೀ ಊರಿಗೆ ಗೊತ್ತು.
ಹ್ಮ್.
ನಾನು ಅವಳದು ಇನ್ಸ್ಟಾಗ್ರಾಮ್ ಅಲ್ಲಿ ಫೇಸ್ಬುಕ್ ಅಲ್ಲಿ ನಂದು ಅವಳ ಜೋಡಿ ಫೋಟೋ ಹಾಕಿದ್ದೆ ಬ್ರೋ.
ಹ್ಮ್.
ನನ್ ಧೈರ್ಯ ಪಟ್ಟಿನ ಹಾಕ್ದೆ.
ಹ್ಮ್.
ಅವನ ಅಮ್ಮ ಅದೇನಾಗುತ್ತೆ ಆಗ್ಲಿ ನಾನು ಸಾಧಿಸ್ತೀನಿ ಅಂತ ನಾನು ಧೈರ್ಯ ಪಟ್ಟಿನ ಹಾಕ್ದೆ.
ಹ್ಮ್. ಹ್ಮ್.
ಅವಳು ಡಿಲೀಟ್ ಮಾಡು ಅಂತ ಹೇಳಿ ನಾನು ಡಿಲೀಟ್ ಎಲ್ಲ ಮಾಡಲ್ಲ ಅಂತ ಹೇಳ್ದೆ.
ಹ್ಮ್.
ಸರಿ, ಎಲ್ಲ ಇಡೀ ಫ್ಯಾಮಿಲಿಗೆಲ್ಲ ಗೊತ್ತಾಯ್ತು. ನಮ್ಮ ಮನೇಲೆಲ್ಲ ನನ್ನ ಬೈದ್ರು. ನಮ್ಮ ಮನೇಲಿ ಒಪ್ಕೊಂಡು ಒಪ್ಕೊಂಡ್ರು ಬ್ರೋ.
ಹ್ಮ್.
ಎಂತವ್ರ ಮನೇಲಿ ಅಷ್ಟೇ ಬ್ರೋ, ಒಂದ್ ಹುಡುಗಿನ ಮದುವೆ ಆಗಿರೋ ಹುಡುಗಿನ ಒಂದ್ ಹುಡುಗ ಮದುವೆ ಮಾಡ್ಕೊಂಡ್ರೆ ಯಾರು ಒಪ್ಪಲ್ಲ ಬ್ರೋ.
ಖಂಡಿತ ಒಪ್ಪಲ್ಲ.
ಬಟ್ ನಮ್ಮ ಮನೇಲಿ ನನ್ ನಾನ್ ಹಿಂಗ್ ಇಷ್ಟಪಡ್ತೀವಿ ಹಂಗೆ ಬ್ರೋ. ನಮ್ಮ ಮನೇಲಿ ಇಷ್ಟಪಟ್ಟಿದೀನಿ ಅಂತ ಒಂದು ಕಾರಣಕ್ಕೆ ನಮ್ಮಮ್ಮ ನಮ್ಮ ಅಕ್ಕ ಎಲ್ಲ ಒಪ್ಕೊಂಡ್ರು.
ಹ್ಮ್.
ಸರಿ, ಆ ಹುಡುಗಿನೇ ಮದುವೆ ಮಾಡ್ಕೊ, ನನ್ ಮದುವೆ ಆದ್ಮೇಲೆ ನೀನೇ ಮಾಡ್ಕೊ, ಇಲ್ಲ ನಿಂಗೆ ಅಷ್ಟು ಇಲ್ಲ ತಡ್ಕೊಳಕ್ ಆಗಲ್ಲ ಅಂದ್ರೆ ಮದುವೆ ಮಾಡ್ಕೊಂಡ್ ಕರ್ಕೊಂಡ್ ಬಂದ್ಬಿಡು, ಏನು ಮಾಡಕ್ಕಾಗಲ್ಲ
ಹ್ಮ್. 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 ಹ್ಮ್.
ಅನ್ಬಿಟ್ಟಿದ್ರು ಬ್ರೋ ನಮ್ಮ ಮನೇಲಿ.
ಮತ್ತೆ ಆ ಹುಡ್ಗಿನ ಕಣ್ ಆ, ಒಪ್ಸಿ ಡೈವರ್ಸ್ ಅಪ್ಲೈ ಮಾಡ್ಬಿಟ್ಟು ಮದ್ವೆ ಆಗಿ ಬೇಕು ಅಂತಂದ್ರೆ.
ಹ್ಮ್.
ಇಲ್ಲ ಯಾಕಂದ್ರೆ ನಾನ್ ಹ್ಮ್.
ಬ್ರೋ ಇವಾಗ ಅವಳು ಅವಳು ಏನ್ ಹೇಳ್ತಾಳೆ ಗೊತ್ತಾ ಬ್ರೋ, ನನಗ್ ನೀನ್ ಬೇಡ, ಬಟ್ ನಮ್ಮಪ್ಪ ನಮ್ಮಮ್ಮ ಬೇಕು ನನ್ಗೆ, ಬಟ್ ನಾನ್ ನಿನ್ನೂ ಬಿಟ್ಕೊಡಲ್ಲ ಅಂತಲ್ಲ ಬ್ರೋ.
ಹ್ಮ್. ಹ್ಮ್. ಅದ್ ಹೆಂಗೆ ಬ್ರದರ್?
ಹ್ಮ್. ನಾನು ಹೇಳ್ದೆ ಬ್ರೋ.
ಇವಾಗ ನಾವೇ ನಾವೇ ಆ ಪ್ಲೇಸ್ ಅಲ್ಲಿ ಇದ್ದು ಸ್ವಲ್ಪ ಥಿಂಕ್ ಮಾಡ್ಬೇಕು. ಇನ್ನೊಂದು, ಆ ಹುಡ್ಗ ಆಂಟಿ ಸವಾಸ ಇದೆಯೋ ಇಲ್ಲೋ ಅಂತ ನಾವಂತೂ ಕಣ್ಣಲ್ಲಿ ನೋಡಿಲ್ಲ.
ಹ್ಮ್.
ಅವನ್ ಪ್ಲೇಸಲ್ಲಿ
ಬಟ್ ನಾನ್ ನೋಡಿದೀನಿ ಬ್ರೋ, ಬಟ್ ನಾನ್ ನೋಡಿ ಅವಳಿಗೆ ಫೋಟೋ ಸಮೇತ ಸೆಂಡ್ ಮಾಡಿದೀನಿ ಬ್ರೋ.
ಹೌದಾ?
ಹ್ಮ್.
ಹಂಗಿದ್ರೆ ಆ ಪ್ಲೇಸ್ ಅಲ್ಲಿ ನಾವಿದ್ದು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಸೊ ಇಲ್ಲ ಬೇಕೇ ಬೇಕು ಅಂತ ಇವಾಗ ಹುಡ್ಗಿನೇ ನಮ್ ಕಡೆ ಇಲ್ಲ ಅಂತಂದ್ರೆ ನಾವು ಫೋರ್ಸ್ಫುಲ್ಲಿ ಮದ್ವೆ ಆಗೋದು ಅಷ್ಟೇ.
ಹ್ಮ್. ಬ್ರೋ ನಿಮ್ಗೊಂದ್ ಹೇಳ್ತೀನಿ ನೋಡಿ, ನಾನು ಅವನು ಪಕ್ಕ ಪಕ್ಕದಲ್ಲೇ ಇದೀರಿ ಬ್ರೋ.
ಹ್ಮ್. ಹ್ಮ್. ಹ್ಮ್.
ಮಯೂರ ಬೇಕರಿ ಅಂತ.
ಹ್ಮ್.
ಆ ಬೇಕರಿದಲ್ಲಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಟೀ ಕುಡಿತಾ ಇದ್ವಿ.
ಹ್ಮ್. ಹ್ಮ್.
ಅವನೊಂದು ಆಂಟಿನ ಕರ್ಕೊಂಡು ಮಗುನ ಎತ್ಕೊಂಡು, ಅವನೇ ಬ್ರೋ, ಮಗುನ ಎತ್ಕೊಂಡು ಬೇಕರಿಗೆ ಬಂದ.
ಹ್ಮ್. ಹ್ಮ್.
ನಾನು ಅವ್ಳ ಕಾಲಲ್ಲಿ ಮಾತಾಡ್ತಾನೆ ಇದ್ದೀನಿ ಬ್ರೋ.
ಹ್ಮ್.
ನಾನು ಅವಾಗ ಹೇಳ್ತಾ ಇದ್ದೀನಿ, ಇಲ್ಲೇ ಇದ್ದಾನೆ ಅವನು, ಒಂದ್ ಅಂಟಿನ ಕರ್ಕೊ ಬಂದು ಮಗು ಇಟ್ಕೊಂಡಿದ್ದಾನೆ ಕೈಯಲ್ಲಿ,
ಹ್ಮ್.
ಬೇಕರಿದಲ್ಲಿ ಏನೋ ಐಟಮ್ಸ್ ಎಲ್ಲ ಇಸ್ಕೊಂತಿದಾರೆ ಅಂತ. ರಿಟರ್ನ್ ನನ್ನ ಕಾಲ್ ಕಟ್ ಮಾಡ್ಬಿಟ್ಟು ಟಕ್ ಅಂತ ಅವ್ನು ಕಾಲ್ ಮಾಡಿದ್ರು ಬ್ರೋ ಹುಡುಗಿ.
ಹ್ಮ್.
ಬಟ್ ನಾನು ಮುಂದ್ಗಡೆ ಹೇಳ್ತಾ ಇದ್ದಾನೆ ಬ್ರೋ, ನಾನು ಆಫೀಸಲ್ಲಿ ಇದ್ದೀನಿ, ನಾನು ನಾನು ಔಟ್ ಸೈಡ್ ಇಲ್ಲ ಅಂತ.
ಹ್ಮ್ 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 ಹ್ಮ್.
ನಾನು ನೋಡಿ ಕೂಡ ಹಂಗೆ ಹೇಳ್ದ ಬ್ರೋ ಅವನು.
ಹ್ಮ್.
ಹ್ಮ್. ಆಮೇಲೆ ಹೇಳ್ದೆ, ಇಲ್ಲ ಮನೆ ಅವ್ನು ಜಾಸ್ತಿ ನನ್ನ ಹತ್ರ ನಾವು ನಂಬಿ ಮೋಸ ಮಾಡಿಸ್ತಾ ಇದ್ದಾನೆ, ಎಚ್ಚರದಿಂದ ನನ್ ನನ್ನ ಬಿಟ್ಬಿಟ್ರೆ ಕೂಡ ಪರವಾಗಿಲ್ಲ, ನೀನು ನಿನ್ ಮೋಸ ಹೋಗಕ್ ಮಾತ್ರ ನಾನು ಬಿಡಲ್ಲ ಅಂತ.
ಹ್ಮ್. ಹ್ಮ್.
ಸರಿಮಾ, ನಾನು ನಮ್ಮಪ್ಪ ನಮ್ಮಮ್ಮಾಗೆಲ್ಲ ಹೇಳ್ತೀನಿ ಅಂತೆಲ್ಲ ಅವ್ರಪ್ಪ ಅವ್ರ ಅಮ್ಮಗೆಲ್ಲ ಹೇಳಿದ್ಮೇಲೆ ಅವರಪ್ಪ ಒಪ್ಕೊಂಡ್ರು ಬ್ರೋ.
ಹ್ಮ್.
ಅವ್ರಪ್ಪ ಡೈರೆಕ್ಟ್ ಆಗಿ ನೋಡ್ಬಿಟ್ಟಿದಾರೆ ಬ್ರೋ.
ಹ್ಮ್.
ಮನೆಯಲ್ಲಿ ಅವ್ರಿಗೆ ಅವ್ರ ಅಮ್ಮ ಮನೆಗೆ ಹೋಗಿದ್ಲಂತೆ.
ಹ್ಮ್.
ಅವರಪ್ಪ ಏನಕ್ಕೋ ಮನೆಗೆ ಹೋಗಿದ್ದಾನೆ. ನೈಟ್ ಒಂಬತ್ತು ಗಂಟೆ ಹತ್ತು ಗಂಟೆದಲ್ಲಿ ಒಂದ್ ಹುಡುಗಿ ಜೊತೆಲಿ ಮನೇಲಿ ಏನ್ ಕೆಲ್ಸ ಬ್ರೋ ಅವ್ನ್ಗೆ?
ಹ್ಮ್.
ಡೈರೆಕ್ಟ್ ಆಗಿ ಬಾಕ್ಲು ಡೋರ್ ಕೂಡ ಕ್ಲೋಸ್ ಕೂಡ ಮಾಡಿಲ್ಲಂತೆ ಬ್ರೋ.
ಹ್ಮ್.
ಸುಮ್ನೆ ಮುಂದ್ಗಡೆ ಬಾಕ್ಲು ಹಾಕೊಂಡಿದ್ದಂತೆ. ಡೋರ್ ಹೋಗಿದ ತಕ್ಷಣ ತಟ್ಟಿದಾರ ಹಂಗೆ ಆಚ್ಕೊ ಬಂದ್ಬಿಟ್ಟಿದೆ ಬಾಕ್ಲು.
ಹ್ಮ್.
ಅವರಪ್ಪ ಡೈರೆಕ್ಟ್ ಆಗಿ ನೋಡ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್.
ಯಾರು ಅಲ್ಲ ಬ್ರೋ, ಆ ಹುಡುಗಿ ಫ್ರೆಂಡ್ ಜೊತೆನೆ ಅವ್ನು ಇದ್ದಿದ್ದು.
ಓ, ಹುಡುಗಿ ಫ್ರೆಂಡ್ ಜೊತೆನೇನಾ?
ಹ್ಮ್.
ಹ್ಮ್.
ಆಮೇಲೆ ಅವರಪ್ಪ ಡೈರೆಕ್ಟ್ ಆಗಿ ಅವ್ರಿಗೆ ಅಲ್ಲೇ ಫೋನ್ ಮಾಡಿ, ನಮ್ಮ ಹುಡುಗಿಗೆ ಫೋನ್ ಮಾಡಿ ಹಿಂಗೆಲ್ಲ ಮಾಡ್ತಾ ಇದ್ದಾನೆ ಅಂತೆಲ್ಲ ಕೇಳಿದಕ್ಕೆ ಅವಾಗೆಲ್ಲ ಅವನು ಅವ್ರ ಅಪ್ಪ ಅವ್ರ ಅಮ್ಮ ಕಾಲ್ಗೆಲ್ಲ ಬಿದ್ದು, ಏನೋ ಗೊತ್ತಿಲ್ದಿರ ತಪ್ಪು ಮಾಡ್ಬಿಟ್ಟೆ, ಇನ್ನೊಂದ್ಸರಿ ಹಂಗೆಲ್ಲ ಮಾಡಲ್ಲ ಅಂದ್.
ಹ್ಮ್. ಹ್ಮ್. ಹ್ಮ್.
ಅವ್ರ ಅಪ್ಪಗೆ ಇವಾಗ ಅವನಂದ್ರೆ ಆಗಲ್ಲ ಬ್ರೋ.
ಓಕೆ.
ಏನೋ ಮಾತಾಡ್ಬೇಕು ಏನಂದ್ರೆ ಏನ್ ಅಷ್ಟೇ ಬ್ರೋ. ಅವ್ರ ಅಮ್ಮ ಜಾಸ್ತಿ ಕ್ಲೋಸ್ ಬ್ರೋ ಅವ್ನಿಗೆ.
ತುಂಬಾ.
ಹ್ಮ್.
ಮತ್ತೆ ಹಂಗಿದ್ಮೇಲೆ ಅವ್ನ್ ಇವಾಗ ಆ ಹುಡ್ಗಿ ನಿಮ್ಗ್ ಬೇಕು, ಆ ಹುಡ್ಗಿಗೆ ಬೇಕು ಅಂತಂದ್ರೆ ಒಂದ್ ಮಾತ್ ಹೇಳಿ ನೋಡಿ ಹುಡ್ಗಿಗೆ.
ಹ್ಮ್.
ನಾನೇನಾದ್ರು ಬೇಕು ಅಂತಂದ್ರೆ ಡೈವರ್ಸ್ ಕೊಡು, ನಾವಿಬ್ರು ಮದ್ವೆ ಆಗೋಣ, ಚೆನ್ನಾಗಿರೋಣ ಅಂತ. ಇಲ್ಲ ಬೇಡ ಅಂತ ಅಂದ್ರೆ
ಬ್ರೋ ನಾನ್ ನೋಡ್ ಬ್ರೋ, ಅವ್ರ ಹಸ್ಬೆಂಡ್ಗೆ ನನ್ ಮುಂದ್ಗಡೆ ಒಂದ್ ಮಾತಂದ್ಲು ಬ್ರೋ ಹುಡ್ಗಿ, ಯಶು ನೋಡ್ಕೊಂಡ್ರೆ ನಿನ್ ಕಾಲ್ ಭಾಗ ನಾನು ನೋಡ್ಕೊಳಲ್ಲ.
ಹ್ಮ್. ಹ್ಮ್.
ಬಟ್ ನನ್ನ ಹತ್ರ ನಾನು ಹೆಂಗ್ ಗೊತ್ತಾ ಬ್ರೋ, ನನ್ನ ಹತ್ರ ಇದ್ರೆ ಏನ್ ಬೇಕು ನಾನು ಎಲ್ಲ ಕೊಡಿಸ್ತೀನಿ.
ಹ್ಮ್.
ನನ್ನ ಹತ್ರ ಇಲ್ಲ ಅಂದ್ರೆ ನನ್ನ ಹತ್ರ ನಾನು ಡೈರೆಕ್ಟ್ ಆಗಿ ಹೇಳ್ಬಿಡ್ತೀನಿ ಬ್ರೋ, ನನ್ನ ಹತ್ರ ಏನಿಲ್ಲಮ್ಮ ಅಂತ.
ಹ್ಮ್.
ಅವ್ಳು ನನ್ನ ಹತ್ರ ಇ- ಇದುವರೆಗೂ ಬ್ರೋ ಇಂಥದ್ ಕೊಡ್ಸು ಅಂತದ್ ಕೊಡ್ಸು ನಾನು ಏನು ಕೇಳೇ ಇಲ್ಲ ಬ್ರೋ.
ಹ್ಮ್.
ನಾನು ಏನೇ ಕೊಡ್ಸಿದ್ರು ಅದು ಇಸ್ಕೊಂತಾಳೆ, ಸೈಲೆಂಟ್ ಆಗಿರ್ತಾಳೆ. ಲಾಸ್ಟ್ ಇಯರ್ ಬರ್ಡೇ ಬ್ರೋ, ನನ್ನ ಬರ್ಡೇಗೆ ಒಂದು ಟೆನ್ ಟು ಫಿಫ್ಟೀನ್ ತೌಸಂಡ್ ಖರ್ಚು ಮಾಡಿರ್ತಾಳೆ ಬ್ರೋ ಹುಡುಗಿ.
ಹ್ಮ್.
ಎರಡ್ ಜೊತೆ ಬಟ್ಟೆ ಕೊಡ್ಸಿದ್ಲು, ಎರಡ್ ಜೊತೆ ಶೂಸು, ಒಂದ್ ಜೊತೆ ಚಪ್ಪಲಿ, ಕೈಗೆ ಬೆಳ್ಳಿ ಚೈನು, ಕಿವಿಗೆ ಬೆಳ್ಳಿ ವಾಲೆ, ನನ್ಗೆ ಕೈಯಲ್ಲಿ ಒಂದ್ ಐದ್ ಸಾವಿರ ಖರ್ಚಿಗೆ.
ಹ್ಮ್. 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 ಹ್ಮ್.
ಆಮೇಲೆ ನನ್ ನನ್ ಫೋಟೋ ಒಂದ್ ಕೊಡ್ಸಿದ್ಲು ಅವಳಿಗೆ, ದೊಡ್ಡದಾಗಿ ಗಿಫ್ಟ್ ಒಂದ್ ಕೊಡ್ಸಿದ್ಲು ನನ್ ಫೋಟೋ.
ಹ್ಮ್.
ಎಲ್ಲ ಆಗಿರುತ್ತೆ ಬ್ರೋ, ಒಂದ್ ಹದಿನೈದು ಸಾವಿರವರೆಗೂ ಖರ್ಚಾಗಿದೆ ಅವಳಿಗೆ.
ಹ್ಮ್.
ಹ್ಮ್.
ಇಷ್ಟೆಲ್ಲ ಪ್ರೀತಿ ಇದ್ಕೊಂಡು ಮತ್ತೆ ಇವಾಗ ಆಗಲ್ಲ ಅಂತಂದ್ರೆ ಅದು ಎಂತದು ಅಂತ ನನ್ಗೆ ಅರ್ಥ ಆಗ್ತಿಲ್ಲ.
ಹ್ಮ್. ಇವಾಗ ನಾನು ಮೊನ್ನೆ ಕೂಡ ಅವ್ರಿಗೆ ನನ್ ಬರ್ಡೇ ದಿನ ಕೂಡ ಅವ್ರಿಗೆ ಒಂದ್ ಮಾತಂದೆ ಬ್ರೋ.
ಹ್ಮ್.
ನನ್ನ ಮೀಟ್ ಮಾಡಿದ್ಲು.
ಹ್ಮ್.
ನನ್ ಮೇಲೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಅವಳು ನನ್ನ ಮೀಟೇ ಮಾಡ್ತಾ ಇದ್ದಿಲ್ಲ ಬ್ರೋ.
ಹ್ಮ್.
ನನ್ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾನು ಕರೆದ ತಕ್ಷಣ ಯಾಕೆ ಬ್ರೋ ಬರ್ತಾ ಇದ್ಲು?
ಲೈಕ್ ಅದಕ್ಕೆ ಆದಂತ ಪರ್ಸ್ಪೆಕ್ಟಿವ್ಸ್ ತುಂಬಾ ಇರುತ್ತೆ. ಇವಾಗ ಗಂಡನ ಹತ್ರ ಸಿಗ್ತಿರ ಇರೋದು ನಿನ್ನ ಹತ್ರ ಸಿಗ್ತಿದೆ ಅಂತ ಒಂದು ಕಾರಣದಿಂದನೂ ಬರ್ಬೋದಲ್ವಾ?
ಹ್ಮ್.
ನಾವು ಆ ಆಸ್ಪೆಕ್ಟ್ ಅಂದ್ರೆ ಆ ಕಡೆಯಿಂದ ಸೈಡ್ ಇಂದನೂ ಥಿಂಕ್ ಮಾಡ್ಬೇಕಲ್ವಾ?
ಹ್ಮ್.
ಕೆಲವೊಂದು ಹುಡುಗಿರು ಲವ್ ಅಲ್ಲಿ ಇದ್- ಇದ್ದಾಗ ಮನೆ ಅವ್ರು ಅಪೋಸ್ ಮಾಡ್ತಿದಾರೆ, ಒಪ್ಕೊಂತ ಇಲ್ಲ ಅಂತಂದ್ರ ಬೇರೆ ಹುಡುಗನ್ನ ಮದ್ವೆ ಆಗ್ಬಿಡ್ತಾರೆ.
ಹ್ಮ್ ಹ್ಮ್
ಆ ಹುಡ್ಗ ಮದ್ವೆ ಆಗಿರೋ ಹುಡ್ಗ ಈ ಹುಡ್ಗಿನ ತುಂಬಾ ಚೆನ್ನಾಗ್ ನೋಡ್ಕೊಂಡು ತುಂಬಾ ಸ್ಯಾಟಿಸ್ಫೈ ಮಾಡ್ಕೊಂಡ್ ಇದ್ಬಿಟ್ರೆ ಲವ್ ಮಾಡಿರೋ ಹುಡುಗರ್ನು ಮರ್ತೋಗ್ಬಿಟ್ಟು ಜೀವನ ಮಾಡೋರು ತುಂಬಾ ಕೇಸಸ್ ಇದೆ.
ಹ್ಮ್ ಇದೆ ಬ್ರೋ. ಬಟ್ ಬಟ್ ನನ್ ಮುಂದ್ಗಡೆ ಕೂಡ ಹಂಗಾಗಿದೆ ಬ್ರೋ.
ಹ್ಮ್
ಬಟ್ ಇವಳು ಅವ್ರ ಹಸ್ಬೆಂಡ್ ಮಲ್ಕೊಂಡಿರ್ತಾನೆ ಬ್ರೋ.
ಹ್ಮ್
ಫಸ್ಟ್ ಅಂದ್ರೆ ಸ್ವಲ್ಪ ಮದುವೆ ಆದ್ಮೇಲೆ ಸ್ವಲ್ಪ ಜೊತೆಲೆ ಇದ್ರು.
ಹ್ಮ್
ಆಮೇಲೆ ಅವನು ಮಲ್ಕೊಂಡು ಎದ್ದೋದ್ಮೇಲೆ ನನ್ನ ಜೊತೆ ವಿಡಿಯೋ ಕಾಲ್, ಅವ್ನ ಪಕ್ಕದಲ್ಲಿ ಮಲ್ಕೊಂಡಿರ್ತಾನೆ ಬ್ರೋ, ನನ್ನ ಜೊತೆ ವಿಡಿಯೋ ಕಾಲು ನೈಟ್ ಒಂದು ಗಂಟೆ ಎರಡು ಗಂಟೆವರೆಗೂ ಬ್ರೋ.
ಹ್ಮ್ ಹ್ಮ್ ಹ್ಮ್
ಅವಳ ಹತ್ರ ಮಾತಾಡಿರೋ ರೆಕಾರ್ಡಿಂಗ್ಸ್ ನನ್ನ ಹತ್ರ ಎಷ್ಟಿದೆ ಗೊತ್ತಾ? ಹತ್ತತ್ರ ಒಂದು ಐದು ಸಾವಿರ ರೆಕಾರ್ಡಿಂಗ್ಸ್ ಇದೆ ಬ್ರೋ.
ಹ್ಮ್ ಹ್ಮ್ ಹ್ಮ್
ಐದು ಸಾವಿರ ರೆಕಾರ್ಡಿಂಗ್ಸು, ನಂದು ಅವಳದು ಫೋಟೋಸ್ ಹತ್ತತ್ರ ಒಂದು ಮೂರು ಸಾವಿರ ಫೋಟೋಸ್ ಇದೆ.
ಹ್ಮ್
ವಿಡಿಯೋ ಕಾಲ್ ರೆಕಾರ್ಡಿಂಗ್ ಒಂದು two hundred three hundred video call recording ಇದೆ.
ಹ್ಮ್
ಬೆಳಿಗ್ಗೆ ಕೂಡ ವಿಡಿಯೋ ಕಾಲ್ ಮಾಡಿದ್ಲು ಬ್ರೋ ನನ್ನ ಹತ್ರ.
ಹ್ಮ್
ಎದ್ದೋಳೆ ಇದ್ದಿಲ್ಲ ಅವಳು, ನಾನೇ ಎದ್ದೋಲ್ಸ್ದೆ ಎದ್ದೋಳು ಅಂತ.
ಹ್ಮ್
ನಾನು ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು, ನಿನ್ನೆ ಹೋಗಿಲ್ಲ, ಇವತ್ತು ಹೋಗಿಲ್ಲ.
ಹ್ಮ್
ಹುಷಾರಿಲ್ಲ ಅಂದ್ರೆ ನಾನು ಸೈಲೆಂಟ್ ಆಗಿ ಮನೇಲಿ ಇದ್ದೆ ಎರಡು ದಿನದಿಂದ.
ಹ್ಮ್
ಬೆಳಿಗ್ಗೆ ಕಾಲ್ ಮಾಡಿದೆ, ಮೆಸೇಜ್ ಮಾಡಿದೆ, ರಿಪ್ಲೈ ಕೊಟ್ಲು. ಸರಿ ಎದ್ದೋಳಿದ್ಯಾ ಅಂದ್ರೆ ಇಲ್ಲ ಅಂದ್ಲು. ಸರಿ ನಾನೇ ಎದ್ದೋಲ್ಸ್ದೆ ಬ್ರೋ ಕಾಲ್ ಮಾಡಿ, ಎದ್ದೋಳು ಟೈಮ್ ಎಷ್ಟಾಯ್ತು ಅಂತ.
ಹ್ಮ್ ಹ್ಮ್.
ಹ್ಮ್
ಇವಾಗ ಹುಡ್ಗಿನ ಒಪ್ಸಿ ಬ್ರದರ್, ಹುಡ್ಗಿನ ಒಪ್ಸಿ ಮದ್ವೆ ಆಗಿ.
ಹ್ಮ್ ಹ್ಮ್
ಬಟ್ ಏನಂದ್ರೆ ವಿತೌಟ್ ಡೈವರ್ಸ್ ನೀವೇನಾದ್ರು ಆಗಿದ್ದೀರಿ ಅಂತಂದ್ರೆ ನಿಮ್ ಮೇಲೇನೆ ಕೇಸ್ ಆಗುತ್ತೆ, ಆ ಹುಡ್ಗಿ ಮೇಲೆ ಸುಮ್ನೆ ರಿಸ್ಕ್ ತಗೊಂತೀರ.
ಹ್ಮ್ ಬ್ರೋ ಬಟ್ ನಾನು ಒಬ್ರು ನಮ್ಗೆ ಗೊತ್ತಿರೋ ಹತ್ರ ಪೊಲೀಸರ ಹತ್ರ ಲಾಯರ್ ಹತ್ರ ಕೇಳಿದಕ್ಕೆ, ಬಟ್ ವಿತೌಟ್ ಡೈವರ್ಸ್ ಕೂಡ ಮದುವೆ ಮಾಡ್ಕೋಬೋದಂತೆ ಬ್ರೋ.
ಹ್ಮ್. ವಿತೌಟ್ ಡೈವರ್ಸ್ ಹಾ.
ಮಾಡ್ಕೊಂಡು ಬಟ್ ಆ ಹುಡ್ಗಿ ನಿನ್ ಕಡೆ ಸಪೋರ್ಟ್ ಇದ್ರೆ ಯಾರು ಏನು ಮಾಡಕ್ಕಾಗಲ್ಲ.
ಹ್ಮ್
ನಿನ್ನ ಕಡೆ ಉಲ್ಟಾ ಹೊಡೆದ್ಬಿಟ್ರೆ ನೀನ್ ಲೈಫ್ ಲಾಂಗ್ ಜೈಲಲ್ಲಿ ಕುತ್ಕೊಬೇಕು ಅಂತ ಹೇಳಿದ್ರು.
ಹ್ಮ್
ನಾವು ನಾವು ಡೈರೆಕ್ಟ್ ಆಗಿ ಲಾಯರ್ ಹತ್ರ ಪೊಲೀಸ್ ಹತ್ರ ಸ್ಟೇಷನ್ ಹೋಗಿ ಮಾತಾಡಿದ್ವಿ, ನಮ್ಗೆ ಗೊತ್ತಿರೋರು ಒಬ್ರು ಇದಾರೆ ಅಂತ.
ಹ್ಮ್ ಹ್ಮ್
ಅವ್ರ್ ಹಂಗಂತ ಹೇಳಿದ್ರು ಬ್ರೋ.
ಹ್ಮ್
ವಿತೌಟ್ ಡೈವರ್ಸ್ ಕೊಟ್ಲಿ ಅಂದ್ರೆ ಕೂಡ ಪರವಾಗಿಲ್ಲ, ಒಂದು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡಿದ್ರೆ ಮದುವೆ ಮಾಡ್ಕೊಳಕ್ ಆಗಲ್ಲಂತೆ ಬ್ರೋ.
ಹ್ಮ್ ಹ್ಮ್ ಹೌದು.
ಅವ್ರು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡಿಲ್ಲ. ನಾನು ಅವಾಗ ಡೈರೆಕ್ಟ್ ಆಗಿ ಕೇಳಿದೆ, ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡಿದ್ಯಾ ಅಂತ.
ಹ್ಮ್ ಹ್ಮ್
ಇಲ್ಲ ಅಮ್ಮ, ನಾ ಮಾಡ್ಕೊಂಡಿಲ್ಲ ಅಂದ್ಲು.
ಹ್ಮ್
ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಅವನು ಹತ್ತು ಹತ್ತು ಜನ ಹತ್ರ ಮ- ತಾಳಿ ಕಟ್ಸ್ಕೊಂಡಿದ್ರು ಕೂಡ ಪರವಾಗಿಲ್ಲ, ಅವ್ನು ನಿನ್ ನೀನ್ ಕೂಡ ಮದುವೆ ಮಾಡ್ಕೊಬೋದು.
ಹ್ಮ್
ಬಟ್ ಆ ಹುಡುಗಿ ನಿನ್ ಕಡೆ ಫುಲ್ ಸಪೋರ್ಟ್ ಇರ್ಬೇಕು.
ಹ್ಮ್
ನಾನ್ ಹೆಂಗ್ ಹೇಳಿದ್ರೆ ಹಂಗೆ ಕೇಳ್ಬೇಕು ಆ ಹುಡ್ಗಿ. ಹಂಗಿದ್ರೆ ಮಾತ್ರ ನಿಂಗೆ ಏನೂ ಆಗಲ್ಲ.
ಹ್ಮ್.
ಆ ಹುಡ್ಗಿ ಒಂದು ಮಾತಿನ ಡಬಲ್ಗೆ ಮಾಡ್ಬಿಟ್ರೆ ಲೈಫ್ ಲಾಂಗ್ ನೀನ್ ಜೈಲಲ್ಲಿ ಇರ್ತೀಯಾ.
ಅದನ್ನೇ ನಾನು ಹೇಳ್ತಾ ಇರೋದು. ಹಾ, ನೀನ್ ಲೈಫ್ ಲಾಂಗ್ ಜೈಲಲ್ಲಿ ಇರ್ಬೇಕು, ಆ ಒಂದು ರಿಸ್ಕ್ ತಗೊಂಬೇಡ.
ಹ್ಮ್ ಹ್ಮ್
ನಾನು ಅದನ್ನೇ ಹಂಗ್ ಮಾಡ್ಕೊಬೋದು. ಇಲ್ಲಿ ಇಷ್ಟೊಂದ್ ಜನ ಇಲ್ಲಿಗಲ್ ಆಗಿ ಮಾಡ್ಕೊಂಡಿದ್ದಾರೆ, ಗಂಡನ್ ಬಿಟ್ಟು ಓಡೋಗಿರೋರು ಇದಾರೆ, ಡೈವರ್ಸ್ ಕೊಟ್ಟಿರೋ ಎಷ್ಟೋ ಜನ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ನೀನ್ ಮಾಡ್ಕೊಂಡು ಒಂದಲ್ಲ ಒಂದ್ ದಿವಸ ಒಳ್ಳೆ ರಿವರ್ಸ್ ಆಗ್ಬಿಟ್ಟು ಇವ್ರ ಗಂಡೇನಾದ್ರು ಕೇಸ್ ಹಾಕಿ ನೋಡಿ ಈ ತರ ಆಗಿದೆ ಅಂತ ಅನ್ಬಿಟ್ಟು ಅವ್ರು ಏನಾದ್ರು ಉಲ್ಟಾ ಹೊಡೆದ್ರೆ ಅವಾಗ ನಿನ್ ಲೈಫ್ ಟೋಟಲಿ ಸ್ಪಾಯ್ಲ್ ಆಗುತ್ತೆ.
ಹ್ಮ್ ಬ್ರೋ ನಾನು ಅವ್ರ ಹಸ್ಬೆಂಡ್ಗೆ ಒಂದ್ ಡೈರೆಕ್ಟ್ ಆಗಿ ಒಂದ್ ಮಾತಂದೆ ಬ್ರೋ.
ಹ್ಮ್
ಸರಿ ನಾನು ಮದುವೆ ಮಾಡ್ಕೊಂಡಿದ್ದೀನಿ ಹುಡುಗಿನ, ನಿನ್ ಎಲ್ಲರಿಗೂ ಗೊತ್ತು ಬ್ರೋ, ಅವ್ರ ಮನೇಲಿ ಎಲ್ಲರಿಗೂ ಗೊತ್ತು ನಾನು ಮದುವೆ ಮಾಡ್ಕೊಂಡಿದೀನಿ ಅಂತ.
ಹ್ಮ್ ಹ್ಮ್
ನೀನ್ ನನ್ ಮೇಲೆ ಕೇಸ್ ಹಾಕು, ನೀನ್ ಕೇಸ್ ಹಾಕಿ ನಿನ್ ಗೆದ್ರೆ ನಿನ್ಗೆ, ನಾನ್ ಗೆದ್ಬಿಟ್ರೆ ನನ್ಗೆ ಹುಡುಗಿ ಅಂತ ಹೇಳ್ಬಿಟ್ಟೆ.
ಹ್ಮ್ ಹ್ಮ್
ನಾನ್ ಕೇಸ್ ಹಾಕಲ್ಲ ಅಂತಾನೆ ಬ್ರೋ ಅವನು.
ಹ್ಮ್
ಹ್ಮ್ ಕೇಸ್ ಹಾಕಲ್ಲ ನಾನು, ನಾನು ಏನಕ್ಕೆ ಹಾಕ್ಬೇಕು ಕೇಸು ಅಂತಾನೆ.
ಹ್ಮ್ ಹ್ಮ್.
ಹಾಕಲ್ಲ ಹಾಕಲ್ಲ ಅಂದ್ಬಿಟ್ಟು ಹಾಕ್ತೀನಪ್ಪ ಆಗ.
ಹ್ಮ್.
ಇವಾಗ ನಾನ್ ಕೇಸ್ ಹಾಕಲ್ಲ ಅಂತ ಅನ್ಕೊಂಡ್ ನೀವು ಏನಾದ್ರು ಮದ್ವೆ ಆಯ್ತು ಅನ್ಕೋ, ಅವಾಗ ಅವ್ರ ಅಪ್ಪ ಅವ್ರ ಅಮ್ಮನ್ ಬ್ರೈನ್ ವಾಶ್ ಮಾಡ್ಬಿಟ್ಟು ಕಾಲಲ್ಲೇ ಏನಾದ್ರು ಫೋನಲ್ಲಿ ಮಾತಾಡ್ಬಿಟ್ಟು ಈ ತರ ಮಾಡು ಈ ತರ ಹೇಳ್ಬಿಡು ಅಂತಂದ್ರೆ, ನೀವ್ ಮದ್ವೆ ಆದ್ಮೇಲೆ ಆ ಹುಡ್ಗಿ ಪೊಲೀಸ್ ಅವ್ರ ಹತ್ರ ಬಂದಾಗ ಯಾರ ಹತ್ರ ಮುಂದೆ ಆ ತರ ಹೇಳಿದ್ರೆ ಅವಾಗ ನಿನ್ ಪರಿಸ್ಥಿತಿ ಏನು?
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದೇ ನೀನ್ ಡೈವರ್ಸ್ ಕೊಟ್ಟು ನೀನ್ ಆಗಿದ್ಯಾ ಅಂತಂದ್ರೆ ಲೀಗಲ್ಲಿ ಅದು ನಿನ್ಗೆ ಫೇವರಬಲ್ ಆಗಿರ್ತಲ್ಲ.
ಹ್ಮ್. ಬ್ರೋ, ಇವಾಗ ಅವಳು ಡೈವರ್ಸ್ ಕೊಡಕ್ಕೆ ರೆಡಿ ಆಗಿದ್ಲು ಬ್ರೋ.
ಹ್ಮ್.
ಬಟ್ ನೀನ್ ಡೈವರ್ಸ್ ಕೊಟ್ರೆ ನಾನು ಅಪ್ಸೆಟ್ ಮಾಡಲ್ಲ ಅದನ್ನ ಅಂತಾನೆ ಬ್ರೋ ಅವನು.
ಹ್ಮ್. ಮಾಡ್ಬೇಕಾಗುತ್ತಲ್ಲ ಇವಾಗ ಬಲವಂತಾಗಿ ಎಷ್ಟ್ ದಿನ ಅಂತ ಇರಕ್ಕಾಗುತ್ತೆ?
ಹ್ಮ್ ಹ್ಮ್.
ಎಷ್ಟ್ ದಿನ ಅಂತ ಇರ್ತೀಯ ನೀನು? ಇವಾಗ ಕೋರ್ಟ್ ಅದಕ್ಕೆ ಹೇಳೋದು, ಆರ್ ಸಿ ಆರ್ ಹಾಕ್ದಾಗೂ ಅಷ್ಟೇ, ಮತ್ತೆ ನಾವು ಡೈವರ್ಸ್ ಅಪ್ಲೈ ಮಾಡಿದಾಗೂ ಅಷ್ಟೇ, ನೀವು ಒಂದ್ ವರ್ಷ ಆರ್ ತಿಂಗಳು ಜೊತೆಲೇ ಇರ್ಬೇಕು ಅಂತ ಎಂತ ಕೇಳ್ತಾರೆ ಅಂದ್ರೆ ಮನಸ್ ಪರಿವರ್ತನೆ ಆಗುತ್ತೇನೋ ಅಂತ.
ಹ್ಮ್. ಹ್ಮ್.
ಬಟ್ ಐದ್ ವರ್ಷ ಆಗಿ ಮದ್ವೆ ಆಗಿ ಗಂಡನ ಹತ್ರ ಇಲ್ಲ ಅಂತ ಅಂದ್ಮೇಲೆ ಆ ಸಂಬಂಧ ಇದ್ರು ಅಷ್ಟೇ, ಇಲ್ದಿರ ಇದ್ರು ಅಷ್ಟೇನೆ ಅಲ್ವಾ?
ಹ್ಮ್. ಬ್ರೋ, ನನ್ಗೆ ಒಂದು ಒಂದು one one year back bro ಜಗಳ ಆಯ್ತು ಫುಲ್ಲು.
ಹ್ಮ್.
ಅವನು ಮುಂದ್ಗಡೆ ನನಗೆ ಫೋನ್ ಮಾಡ್ಬಿಟ್ಟು ಅವ್ನ ಓಡಿಸ್ಬಿಡಿ ಯಾರನ್ನ ಹುಡುಗ ಹುಡುಗರು ಇಕ್ಸ್ಬಿಟ್ಟು ಅಂತ ಅವ್ಳ ಮುಂದ್ಗಡೆನೆ ಫೋನ್ ಮಾಡಿ ಬ್ರೋ ನನ್ಗೆ.
ಹ್ಮ್.
ಅವ್ನ್ ಪಕ್ಕದಲ್ಲೇ ಇದ್ದಾನೆ ಬ್ರೋ, ಅವನು ಮಾತಾಡ್ತಾ ಇದ್ದಾನೆ.
ಹ್ಮ್.
ನನ್ಗೆ ಅವಳು ಅಲ್ಲೇ ಫೋನ್ ಮಾಡ್ಬಿಟ್ಟು ನೀನೇನ್ ಮಾಡ್ತೀನಿ ನಂಗೆ ಗೊತ್ತಿಲ್ಲ, ನಾನು ಬೆಳಿಗ್ಗೆ ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗ್ಬೇಕು, ಇವತ್ ನೈಟೇ ಅವ್ನ ಹುಡುಗರು ಇಕ್ಸ್ಬಿಟ್ಟು ನೀನು ಅವ್ನ ಓಡಿಸ್ಬಿಡ್ಬೇಕು, ಅವ್ನ ಸಾಯಿಸ್ಬಿಡ್ಬೇಕು ನೀನು ಅಂತ ಹೇಳಿದ್ ಹೇಳಿದ್ರು ನನ್ನ ಹತ್ರ.
ಹ್ಮ್. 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 ಯಾರು?
ಅವಳು.
ಹ್ಮ್. ನಿಮ್ ಹುಡುಗಿ?
ಹ್ಮ್. ಹ್ಮ್.
ಹಾ.
ಆದ್ರೆ ನನ್ನ ಹತ್ರ ಇವಾಗೂ ರೆಕಾರ್ಡಿಂಗ್ ಇದೆ ಬ್ರೋ ಫುಲ್ಲು.
ಹ್ಮ್.
ಹ್ಮ್. ಬಟ್ ನಾನ್ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದು ಲೀಗಲ್ ಮಾಡಕ್ಕಲ್ಲ, ಬಟ್ ನನ್ನ ಪರ್ಸನಲ್ಗೆ ಯಾವತ್ತನ ಒಂದಿನ ನನ್ ನಂದಂತ ತಪ್ಪು ಬಂದ್ಬಿಟ್ರೆ ನಾನು ಏನು ಮಾಡಕ್ಕಾಗಲ್ಲ ಬ್ರೋ.
ಅದಕ್ಕೇನೆ ಹುಡುಗಿರ್ ಮೈಂಡ್ ಸೆಟ್ ನ ಕಂಪಲ್ ಏನ್ ಬ್ರದರ್, ಒಂದ್ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಹುಡುಗಿರ್ ಮೈಂಡ್ ಸೆಟ್ ಹೆಂಗಿರುತ್ತೆ ಅಂತಂದ್ರೆ ಇವಾಗಿರೋ ಸೆಕೆಂಡ್ ಅಲ್ಲಿರೋ ಮೂಡು ಇನ್ನೊಂದ್ ಸೆಕೆಂಡ್ಗೆ, ಆ ಸೆಕೆಂಡ್ ಆಗಿದ ತಕ್ಷಣ ಇನ್ನೊಂದ್ ಸೆಕೆಂಡ್ ಇರಲ್ಲ.
ಅದಕ್ಕಂತ ನಾನು ರೆಕಾರ್ಡ್ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಹ್ಮ್.
ಒಂದೊಂದ್ ನಿಮಿಷಕ್ಕೂ ಅವ್ರ mind change mind set change ಆಗ್ತಾ ಇರುತ್ತೆ.
ಹ್ಮ್, ಹೌದ್ ಬ್ರೋ.
ನಾನು ಇದೇ ಒಂದು ಒಂದು ಆಧಾರದ ಮೇಲೆ ಹೇಳ್ತಿರೋದು, ಡೈವರ್ಸ್ ತಗೊಂಡ್ ಮದ್ವೆ ಆದ್ರೆ ನಿಮ್ಗೆ ನೀವು ಸೇಫ್ ಆಗ್ತೀರಾ, ಅವ್ಳು ಕೇಸ್ ಹಾಕಿದ್ರು ಡೈವರ್ಸ್ ಆಗಿದೆ ಹೋಗು ಅಂತ ಹೇಳ್ಬೋದು.
ಹ್ಮ್. ಹೌದು.
ಎನ್ ಎಂತ ಲಾಯರ್ಸೇ ಆಗ್ಲಿ ಎಂತ ಪೊಲೀಸವರಾಗ್ಲಿ ಹೇಳೋದಿಷ್ಟೇನೆ, ಆ ಗಂಡನೇನಾದ್ರು ಫೇಲ್ I mean Complaint ಕೊಟ್ರು ಏನು ಆಗ್ಬಾರ್ದು ಅಂದ್ರೆ ಡೈವರ್ಸ್ ಆಗ್ಬಿಟ್ಟು, ಅಕಸ್ಮಾತ್ ಏನು ಮಾಡ್ಕೊಳಕ್ ಆಗಲ್ಲ ಬಿಡು ಅಂದ್ಬಿಟ್ಟು ನೀವೇನೋ ಧೈರ್ಯದ ಮೇಲೆ ಆಗ್ಬಿಡ್ತೀರಾ.
ಹ್ಮ್. hmm. ಹ್ಮ್. ಹ್ಮ್.
ಒಂದಲ್ಲ ಒಂದ್ ದಿವಸ ಅವ್ರ ನಿಮ್ಮ ಅತ್ತೆನಾಗಿರ್ಬೋದು, ನಿಮ್ಮ ಮಾವನೋ ಅವ್ರ ಹಸ್ಬೆಂಡ್ ಕಾಲ್ ಮಾಡಿ ಬ್ರೈನ್ ವಾಶ್ ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ನಿನ್ ವಿರುದ್ಧನೇ ಕಂಪ್ಲೇಂಟ್ ಕೊಡಲ್ಲ ಅಂತ ಏನ್ ಗ್ಯಾರಂಟಿ?
ಅದು ನಿಜಾನೇ.
ಯಾಕಂದ್ರೆ ಯಾವಾಗೂ ಅಷ್ಟೇ ಹುಡುಗರು ನಮ್ ಫೇವರ್ ಫೇವರ್ ಆಗಿ ಮಾಡ್ಕೊಂಡು ಮೂವ್ ಆದ್ರೆ ಬೆಸ್ಟ್. ಹುಡ್ಗಿ ಕಡೆ ಅವಳನ್ನ ನಂಬ್ಕೊಂಡ್ ಹೋದ್ರೆ ನಿಜ ಹೇಳ್ತೀನಿ, ಮೂರು ಕಾಸುಗಷ್ಟಲ್ಲ, ನಿಮ್ ಲೈಫ್ ನ ತುಂಬಾನೇ ಸ್ಪಾಯ್ಲ್ ಮಾಡ್ಕೊಬೇಕಾಗುತ್ತೆ.
ಹೌದ್ ಬ್ರೋ. ಹ್ಮ್. ಹ್ಮ್. ಮೊನ್ನೆ ಬರ್ಡೇ ದಿನ ಮೀಟ್ ಮಾಡಿದಾಗ ನಾನು ಒಂದ್ ಮಾತಂದೆ ಬ್ರೋ ಅವಳಿಗೆ, ನನ್ ಮನ್ಸಿಗೆ ಅಂದ್ರೆ ಇವತ್ ಇವತ್ತಿನ ಇವಾಗಿನ ಕ್ಷಣನೇ ನಿನ್ನ ಕರ್ಕೊಂಡ್ ಹೋಗ್ಬಿಡ್ತೀನಿ, ನಿನ್ನ ನನ್ನ ಹತ್ರ ನಿಮ್ ಮನೆಯವ್ರು ಚಾಲೆಂಜ್ ಹಾಕ್ಬಿಟ್ರೆ ನಾನು ಇವತ್ತಂದ್ರೆ ಇವಾಗೇ ನಿನ್ ಕರ್ಕೊಂಡ್ ಹೋಗಿ ನನ್ ತಾಕತ್ತಿದೆ, ನೀನ್ ಕರ್ಕೊಂಡ್ ಹೋಗ್ತೀಯ ನನ್ಗೆ ಗೊತ್ತು, ನೀನ್ ಕರ್ಕೊಂಡ್ ಹೋಗಿ ನೋಡ್ಕೊಂತೀಯ ಬೇಕಂದ್ರೆ, ಬಟ್ ನಮ್ಮ ಅಪ್ಪ ನಮ್ಮ ಅಮ್ಮನ ಬಿಟ್ಕೊಡಕ್ ಆಗ್ತಾ ಇಲ್ಲ, ನನ್ ನನ್ ಹಂಗ್ ಮಾಡ್ಬಿಟ್ಟಿದ್ದಾರೆ ಅಂತಾರೆ ಬ್ರೋ ಅವಳು.
ಹ್ಮ್. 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 ಅದು
ಫಸ್ಟ್ ಅಂದ್ರೆ ಅವ್ರ ಅಪ್ಪ ಅವ್ರ ಅಮ್ಮ ಅವಳಿಗೆ ಜಾಸ್ತಿ ಪ್ರೀತಿ ಕೊಡ್ತಾ ಇದ್ದಿಲ್ಲ. ಅವ್ರ ಅಪ್ಪ ಅಂದ್ರೆ ಜಾಸ್ತಿ ಇಷ್ಟನೇ ಅವಳಿಗೆ ಫಸ್ಟ್ ನಿಂದಾನು.
ಹ್ಮ್.
ಅವ್ರಮ್ಮ ಇವಾಗ ಇವಾಗ ಸ್ವಲ್ಪ ಜಾಸ್ತಿ ಪ್ರೀತಿ ನೋಡ್ತಾ ಅವಳ ಮೇಲೆ.
ಹ್ಮ್.
ಫಸ್ಟ್ ಇರೋ ತರ ಇದ್ದಿಲ್ಲ ಅವರಮ್ಮ. ಫಸ್ಟ್ ಅವಳಂದ್ರೆ ಆಗ್ತಾ ಇದ್ದಿಲ್ಲ ಬ್ರೋ ಅವ್ರ ಅಮ್ಮಗೆ.
ಹ್ಮ್.
ಇವಾಗ ಅವಳಿಗೆ ಅವ್ರ ಅಮ್ಮ ಅಂದ್ರೆ ಜಾಸ್ತಿ ಇಷ್ಟ.
ತುಂಬಾ.
ಹ್ಮ್.
ಹ್ಮ್. ಅದನ್ನ ನೀವು ನೋಡಿದೀರಾ?
ಹ್ಮ್?
ಅದನ್ನ ನೀವು ನೋಡಿದೀರಾ?
ಬ್ರೋ, ನಾನು ಡೈರೆಕ್ಟ್ ಆಗಿ ಅವ್ರ ಮನೆಗೆ ಹೋಗಿದ್ದೀನಿ ಬ್ರೋ ಎಷ್ಟೋ ಸರಿ.
ಹ್ಮ್.
ಹ್ಮ್.
ಗೊತ್ತಿದ್ದು ಗೊತ್ತಿದ್ದು ಒಂದ್ ಹೆಣ್ಮಗ್ಳ ಲೈಫ್ ಹಾಳ್ ಮಾಡೋದು ತುಂಬಾ ತಪ್ಪು.
ಬ್ರೋ, ಒಂದ್ ಹೇಳ್ತೀನಿ ನೋಡಿ, ಒಂದ್ two years back, one year back, two years back Ganesha ಹಬ್ಬ ದಿನ ನನಗೆ ಅವ್ಳ ಜಗಳ ಹೋಗಿತ್ತು ಅಂತ ನಾನು ಡೈರೆಕ್ಟ್ ಆಗಿ ಅವ್ರ ಊರಿಗೆ ಹೋಗಿದ್ದೆ.
ಹ್ಮ್. ಹ್ಮ್.
ಬಟ್ ದೂರದ ರಿಲೇಷನ್ಸ್ ಅಂತ ನಾನು ಡೈರೆಕ್ಟ್ ಆಗಿ ಮನೆಗೆ ಹೋಗಿದ್ದೆ.
ಹ್ಮ್.
ಅವ್ರ ಅಪ್ಪ, ಅವ್ರ ಅಮ್ಮ, ಅವ್ರ ತಮ್ಮ, ಅವಳು ಎಲ್ಲ ಇದಾರೆ ಬ್ರೋ ಮನೇಲಿ.
ಹ್ಮ್.
ಡೈರೆಕ್ಟ್ ಆಗಿ ಹೋಗ್ದೆ, ನಾನು ದಿವಾನ ಮೇಲೆ ಕೂತ್ಕೊಂಡಿದ್ದೆ, ಸೋಫಾ ಸೀಟ್ ಮೇಲೆ ಕೂತ್ಕೊಂಡಿದ್ದೆ.
ಹ್ಮ್.
ಅವ್ರಮ್ಮ ಕಾಫಿ ಎಲ್ಲ ಮಾಡ್ಕೊಟ್ರು, ಕುಡ್ದೆ.
ಹ್ಮ್.
ಅವ್ರಮ್ಮ ಒಂದ್ ಒಂದು ಟ್ವೆಂಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ದೂರದಲ್ಲಿ ಇದಾರೆ ಬ್ರೋ.
ಹ್ಮ್.
ನನ್ನ ಪಕ್ಕದಲ್ಲಿ ಈ ಕಡೆ ಕೂತ್ಕೊಂಡಿದ್ಲು, ನನ್ನ ಪಕ್ಕದಲ್ಲೇ ಕೂತ್ಕೊಂಡಿದ್ಲು.
ಹ್ಮ್.
ಇವತ್ ನೈಟ್ ನೀ ಏನ್ ಮಾಡ್ತೀಯ ನಂಗೆ ಗೊತ್ತಿಲ್ಲ, ನೀನ್ ಮನೆಗ್ ಬರ್ಬೇಕು ಅಂತ ಅವ್ರಮ್ಮ ಕೇಳ್ಸ್ಕೊಂಡ್ಬಿಟ್ ಕೇಳ್ಸ್ಕೊಂಡ್ಬಿಟ್ರು ಬ್ರೋ.
ಹ್ಮ್.
ಅವ್ರಮ್ಮ ಮುಂದ್ಗಡೆನೆ ಹೇಳ್ಬಿಟ್ಲು, ನೀನ್ ನಾನ್ ನಿನ್ ಹತ್ರ ಮೀಟ್ ಮಾಡ್ಬೇಕು ನೈಟ್, ನನ್ನ ಜೊತೆ ನೀನ್ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನನ್ಗೆ ನನ್ಗೆ ಹೇಳಿದ್ರು ಡೈರೆಕ್ಟ್ ಆಗಿ.
ಹ್ಮ್.
ಅವ್ರಮ್ಮ ಅದನ್ನ ಕೇಳ್ಸ್ಕೊಂಡ್ಬಿಟ್ಲು.
ಹ್ಮ್.
ಸರಿ ಅಂತ ಹೇಳ್ಬಿಟ್ಟು ನಾನು ಸರಿ ಮನೆ ನಾನು ಕಾಲ್ ಮಾಡ್ತೀನಿ ನಿಂಗೆ ಅಂತ ನಾನು ಬಂದ್ಬಿಟ್ಟೆ ರಿಟರ್ನ್.
ಹ್ಮ್.
ಆಮೇಲೆ ಅವ್ರ ಅಮ್ಮ ಕೇಳಿದ್ರಂತೆ, ನೀನೇನಕ್ಕೆ ಅವನ್ನ ಕರ್ಸ್ಕೊಂಡಿದ್ದು, ನೀನೇನಕ್ಕೆ ಅವನ್ನ ನೈಟ್ ಬಂದ್ ಮೀಟ್ ಮಾಡು, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡು ಅಂತ ಹೇಳಿದ್ದು.
ಹ್ಮ್. ಹ್ಮ್.
ಅವ್ಳು ಡೈರೆಕ್ಟ್ ಆಗಿ ಅವ್ರ ಅಮ್ಮ, ನಂದು ಅವ್ನಿಗೆ ಎಷ್ಟೋ ಪರ್ಸನಲ್ಸ್ ಇರುತ್ತೆ, ಅದನ್ನೆಲ್ಲ ಕೇಳಕ್ ನೀವ್ಯಾರು ಅಂತ.
ಹ್ಮ್.
ಆಮೇಲೆ ತಿರ್ಗಾ ನನ್ನ ಬಿಟ್ಟಿಲ್ಲ ಬ್ರೋ. ಅವತ್ ನೈಟ್ ಎಲ್ಲ ಫುಲ್ ನಾನು ಜೊತೆಲೇ ಇದ್ದೆ.
ಹ್ಮ್.
ಹ್ಮ್. ನಾನ್ ನಮ್ಮ ಏರಿಯಾದಲ್ಲಿ ಗಣೇಶ ಇಕ್ಕಿದಾರೆ ಅನ್ಕೊಂಡು ನಾನು ತಲೆನೇ ಕೆಡ್ಸ್ಕೊಂಡಿಲ್ಲ.
ಹ್ಮ್.
ನಮ್ಮ ಏರಿಯಾದಲ್ಲಿ ಗಣೇಶ ಇಕ್ಕಿದ್ರೆ ನಾನೇ ಬ್ರೋ ಮುಂದೆ ಹೋಗೋದು.
ಹ್ಮ್.
ನಾನಂತದ್ದು ದುಡ್ಡೆಲ್ಲ ಕೊಟ್ಟೆ, ನಾನ್ ಬರಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವಳ ಜೊತೆಲೇ ಇದ್ಬಿಟ್ಟೆ ಬ್ರೋ. ಹೋಗಿ ಎರಡ್ ನೈಟ್ ನಾನು ಬಂದಿಲ್ಲ ಮನೆಗೆ.
ಹ್ಮ್.
ಅವಳ ಜೊತೆಲೇ ಇದ್ಬಿಟ್ಟೆ. ಎಷ್ಟೋ ಸರಿ ನಾನು ಅವ್ರ ಮನೇಲೆ ಇದ್ಬಿಟ್ಟಿದ್ದೀನಿ ಬ್ರೋ ಹೋಗ್ಬಿಟ್ಟು. ಅವನು ಫಸ್ಟ್
ಅವಾಗ ಅವ್ರ ಅಪ್ಪ ಅಮ್ಮನೇನು ಅಂತಿರ್ಲಿಲ್ವಾ ನೀವು ಜೊತೆಲಿದ್ದಾಗ?
ಅವ್ರ ಅಪ್ಪ ಅವ್ರ ಅಮ್ಮ ಅಂದ್ರೆ ಅವ್ರ ಅಪ್ಪ ಅವ್ರ ಅಮ್ಮ ಸಪ್ರೇಟ್ ಆಗಿರ್ತದೆ, ಇವಳು ಸಪ್ರೇಟ್ ಆಗಿ ಇವಳು ಸಪ್ರೇಟ್ ಆಗಿ ಮನೆ ಇತ್ತು ಬ್ರೋ. ಅವ್ರು ಅವ್ನ ಕೆಲ್ಸಕ್ಕೆ ಹೋಗ್ಬಿಡ್ತಿದ್ದೆ. ಹೋದ್ರೆ ಒಂದ್ ವಾರಕ್ಕೆ ಒಂದ್ಸರಿ, ಎರಡು ವಾರಕ್ಕೆ ಒಂದ್ಸರಿ, ತಿಂಗಳಿಗೆ ಒಂದ್ಸರಿ ಹಂಗ್ ಬರ್ತಾ ಇದ್ದ ಬಟ್ಟೆ ಎತ್ಕೊಂಡ್ ಹೋಗ್ಬಿಟ್ಟು.
ಹ್ಮ್.
ಅವಳು ಒಬ್ಳೇ ಇರಕ್ ಭಯ ಅವಳಿಗೆ.
ಹ್ಮ್.
ನನ್ಗೆ ಯಾವ ಟೈಮಲ್ಲಿ ಫೋನ್ ಮಾಡಿದ್ರೆ ನಾನು ಅವಳ ಹತ್ರ ಹೋಗ್ಬೇಕು ಬ್ರೋ ಅವಾಗ.
Okay okay.
ನನ್ಗೆ ಭಯ ಆಗ್ತಿದೆ. ನನ್ ಹತ್ತು ಗಂಟೆ ಹನ್ನೊಂದು ಗಂಟೆ ರಾತ್ರಿ ಫೋನ್ ಮಾಡಿ ನಾನು ಹೋಗ್ಬೇಕು ಬ್ರೋ ಅವಳಿಗೆ.
ಹ್ಮ್.
ಇಲ್ಲಾಂದ್ರೆ ನಾನು ಬಿಡ್ತಾ ಇದ್ದಿಲ್ಲ ಅವಳು.
ಹ್ಮ್.
ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ಲು ಬ್ರೋ ನನ್ಗೆ.
ಹ್ಮ್.
ಎಲ್ಲಿದ್ಯಾ, ಬರ್ತಾ ಇದೀಯಾ, ಐದ್ ನಿಮಿಷದಲ್ಲಿ ಮನೆ ಹತ್ರ ಇರ್ಬೇಕು. ನನ್ಗೆ ಎಷ್ಟು ಎಲ್ಲಿದೆಲ್ಲ ಗೊತ್ತಾ ಅವಳು.
ಹ್ಮ್.
ಸರಿ ಮಾ ಬಂದ್ಬಿಡ್ದೆ. ಇನ್ನು ನಮ್ಮ ಮನೇಲಿ ನಾನು ಎಷ್ಟೋ ಸರಿ ಬೈಸ್ಕೊಂಡಿದ್ದೀನಿ ಬ್ರೋ ಅವಳಿಂದ.
ಹ್ಮ್.
ಏನು ಅವಳು ಕರ್ದಿದ ತಕ್ಷಣ ಎಲ್ಲಿ ಬೇಕು ಅಲ್ಲಿಗೆ ಹೋಗ್ಬಿಡ್ತೀನಿ ನೀನು, ಹೋಗಿ ಹೋಗಿ ಮದುವೆ ಮದುವೆ ಆಗಿರೋ ಹುಡುಗಿನ ಮದುವೆ ಮಾಡ್ಕೊಂತೀಯ ನೀನು ಅಂತ ಕೇಳಿದಾರೆ. ಹ್ಞೂ ನಾನು ಮಾಡ್ಕೊಂತೀನಿ ಏನು ಅಂತ ಕೂಡ ಕೇಳ್ಬಿಟ್ಟಿದ್ದೀನಿ ಬ್ರೋ ನಮ್ಮ ಮನೇಲಿ.
ಹ್ಮ್.
ಹ್ಮ್. ಡೈರೆಕ್ಟ್ ಆಗಿ ನಾನು ನಾನು ಅವಳ ಜೊತೆಲಿ ಇದ್ದಿದ್ದು ಅವ್ರ ಅಪ್ಪ ಕೂಡ ನನ್ನ- ನಮ್ಮ ಇಬ್ಬರು ಡೈರೆಕ್ಟ್ ಆಗಿ ನೋಡ್ಬಿಟ್ರು ಬ್ರೋ.
ಹ್ಮ್.
ಹ್ಮ್.
ಇಷ್ಟೆಲ್ಲ ಗೊತ್ತಿದ್ದು ಅಂದ್ರೆ ಮೂರ್ ಜನಕ್ಕೂ ಇಲ್ಲಿ ಪ್ರಾಬ್ಲಮ್ ಆಗ್ತಿದೆ, ಬಟ್ ಎಲ್ಲಾ ನೋಡ್ಕೊಂಡ್ ಸೈಲೆಂಟ್ ಆಗಿದ್ದೀರಾ ಅಂತ ಅನ್ಸ್ತಿದೆ ಅಷ್ಟೇನೆ.
ಹೌದ್ ಬ್ರೋ.
ಬಟ್ ಇನ್ನೊಂದೇನು ಗೊತ್ತಾ, ನಿಮ್ಗೂ ಆ ನೋವಾಗ್ಬಾರ್ದು, ಆ ಮದ್ವೆ ಆಗಿರೋನ್ಗೂ ನೋವಾಗ್ಬಾರ್ದು, ಆ ಹುಡ್ಗಿಗೂ ನೋವಾಗ್ಬಾರ್ದು ಅಂದ್ರೆ ದಯವಿಟ್ಟು ಯಾರಾದ್ರೂ ಒಬ್ರು ಡೈವರ್ಸ್ ಕೊಟ್ಟಿ, ಇಲ್ಲ ಒಂದು ನೀನ್ ಆ ಹುಡ್ಗಿನ ಲೈಫ್ ಇಂದ ದೂರ ಬಾ.
ಹ್ಮ್. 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 ಬ್ರೋ, ನಾನು ಅವಳನ್ನ ದೂರ ಮಾಡ್ಬೇಕಂತ ಎಷ್ಟೋ ಪ್ರಯತ್ನ ಪಟ್ಟೆ.
ಹ್ಮ್.
ಬಟ್ ಎಷ್ಟು ದೂರ ಮಾಡ್ತಿದ್ನ ಅಷ್ಟು ಹತ್ರ ಆಗ್ತಾ ಇದೆ ಹೊರತು ದೂರ ಆಗ್ತಾ ಇಲ್ಲ ಬ್ರೋ ನಾನು ಅವಳು.
ಹ್ಮ್. ಇಲ್ಲ, ಆ ಹುಡ್ಗಿ ಕೈಯಲ್ಲಿ ಡೈವರ್ಸ್ ಕೊಟ್ಬಿಟ್ಟು ಆ ಹುಡ್ಗಿನ ಮದ್ವೆ ಆಗು.
ಹ್ಮ್. ಹ್ಮ್.
ಯಾಕಂದ್ರೆ ಈ ಮೂರ್ ಜನ ಜಂಜಾಟ ಅನ್ನೋದು ಲೈಫ್ ಲಾಂಗ್ ಇದ್ಬಿಟ್ರೆ ನೋಡೋರ್ಗು ಅಸಹ್ಯ.
ಹ್ಮ್.
ಮತ್ತೆ ಇನ್ನೇನ್ ಗೊತ್ತಾ, ಈ ಏಜ್ ಇವಾಗ twenty four twenty four twenty four years ಅಲ್ವಾ?
ಹ್ಮ್.
ಈ ಏಜ್ ಅಲ್ಲಿ ಬಿಸ್ ಏನೋ ಒಂದ್ ಅನ್ಸ್ಬಿಡುತ್ತೆ.
ಹ್ಮ್ ನನಗ್ ಬ್ರೋ. ಹ್ಮ್
ಬಟ್ ಟೋಟಲಿ ನಿನ್ ತರ್ಟಿ ಕ್ರಾಸ್ ಆದ್ಮೇಲೆ ಅನ್ಸುತ್ತಲ್ಲ, ಒಂದ್ ಮೈಂಡ್ ಬರುತ್ತೆ, ಆವಾಗ ಒಂದ್ ಮೈಂಡ್ ಬರುತ್ತೆ, ಅವಾಗ ಯಾಕಪ್ಪ ನಾನು ಈ ತಪ್ಪು ಮಾಡ್ದೆ ಅಂತ ಸಫರ್ ಆಗ್ಬೇಡ.
ಹ್ಮ್ ಬ್ರೋ ಅವನ ಕೈಯಲ್ಲಿ ಬ್ರೋ ಫಸ್ಟ್ ನನ್ಗೆ ಗೊತ್ತಿದ್ದಿಲ್ಲ ಬ್ರೋ ಅವನು ಇಂಥವನು ಅಂತ.
ಹ್ಮ್
ಅವನು ಒಂದ್ ಹುಡುಗಿನ ಕೇರಳ ಹುಡುಗಿನ ಇಷ್ಟಪಟ್ಟು ಕೇರಳ ಜೊತೆ ಅವಳ ಜೊತೆಲಿ ಮದುವೆ ಮಾಡ್ಕೊಂಡ್ ಎರಡು ವರ್ಷ ಇದ್ದಿದ್ದಾನೆ ಬ್ರೋ.
ಹ್ಮ್
ಅವನಿಗೂ ಫಸ್ಟ್ ಟೈಮ್ ಮದುವೆ ಆಗಿದೆ ಬ್ರೋ.
ಹ್ಮ್
ಇವಳು ಅವನ ಸೆಕೆಂಡ್ ಮದುವೆ ಮಾಡ್ಕೊಂಡಿರೋದು. ಅವಳೇ ಹೇಳ್ತಾಳೆ ಬ್ರೋ, ನನ್ಗೆ ಗೊತ್ತಿದ್ದಿಲ್ಲ ಇದೆಲ್ಲ, ಇದೆಲ್ಲ ಗೊತ್ತಿದ್ರೆ ನಾನು ನಮ್ಮ ಮನೇಲಿ ಒಪ್ಸ್ತಾನೆ ಇದ್ದಿಲ್ಲ, ನನ್ಗೆ ಆತ್ರ ಆತ್ರ ಮದುವೆ ಮಾಡಿಸ್ಬಿಟ್ರು, ಮನೇಲಿ ಗೊತ್ತಾಗ್ಬಿಡ್ತು ನಂದು ನಿನ್ ಮ್ಯಾಟ್ರ್ ಅಂದ್ಬಿಟ್ಟು.
ಹ್ಮ್ ಹ್ಮ್
ಆಮೇಲೆ ಅವ್ರ ಹಸ್ಬೆಂಡ್ ಅವ್ರ ಫ್ರೆಂಡ್ಸ್ ಎಲ್ಲ ಈ ಹುಡ್ಗಿಗೆ ಹೇಳಿ, ಅವನೋಗಿ ಮದುವೆ ಮಾಡ್ಕೊಂಡಿದ್ಯಾ, ಅವನ ಮೇಲೆ ಎಷ್ಟೋ ಕೇಸ್ಗಳೆಲ್ಲ ಇದೆ, ಅವ್ನ ಹುಡುಗಿ ಹುಡುಗಿ ಜೊತೆ ಎಲ್ಲ ಜಾಸ್ತಿ ಆಟ ಆಡಿದಾನೆ, ಅವ್ನು ಕೇರಳಗೆ ಹೋಗ್ಬಿಟ್ಟು ಅವ್ರ ಅಪ್ಪ ಅವ್ರ ಅಮ್ಮನ ಬಿಟ್ಬಿಟ್ಟು ಕೇರಳಕ್ಕೆ ಹೋಗಿ ಒಂದ್ ಹುಡುಗಿ ಜೊತೆ ಎರಡು ವರ್ಷ ಇದ್ದ, ಅಲ್ಲೇ ಮದುವೆ ಮಾಡ್ಕೊಂಡು ಎರಡು ವರ್ಷ ಅಲ್ಲೇ ಇದ್ಬಿಟ್ಟಿದ್ದ.
ಹ್ಮ್ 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 ಹ್ಮ್
ಅವನ ಕೈಯಲ್ಲಿ ಒಂದು ಹತ್ತತ್ರ ಒಂದ್ ಮೂರು ಹುಡುಗಿರ ಹೆಸರು ಇರ್ತದೆ ಬ್ರೋ ಟಾಟಾಗ್ಲು.
ಹ್ಮ್
ಹ್ಮ್
ಬಟ್ ಈ ಹುಡ್ಗಿಗ್ ಬುದ್ಧಿ ಇರ್ಬೇಕಾಗಿತ್ತಲ್ವಾ ನಿಮ್ ಹುಡ್ಗಿಗೆ ಮದ್ವೆ ಆಗ್ತಿರ್ಬೇಕಾದ್ರೆ.
ಬಟ್ ಇವ್ರಪ್ಪ ಇವ್ರ ಅಮ್ಮನೇ ಬ್ರೋ ಜಾಸ್ತಿ ಫೋರ್ಸ್ ಮಾಡಿರೋದು ಹುಡುಗಿಗೆ.
ಬ್ರದರ್, ನಾನೊಂದ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಒಂದು ಲೈಫ್ ಲಾಂಗ್ ಪಾರ್ಟ್ನರ್ ನ ಚೂಸ್ ಮಾಡ್ಕೊಳ್ಳೋ ರೈಟ್ಸ್ ನಮ್ಗಿರುತ್ತೆ. ಅಪ್ಪ ಅಮ್ಮನ ಎತ್ತಿರ್ಬೋದು, ಸಲ್ದಿರ್ಬೋದು, ಅವ್ರಿಗೆ ಆಸೆ ಇರುತ್ತೆ ನಮ್ ಹುಡ್ಗಿಗೆ ಇಂಥ ಹುಡ್ಗನ್ ತರ್ಬೇಕು ಅಂತ.
ಬ್ರೋ ಮೊನ್ನೆ ರೀಸೆಂಟ್ ಆಗಿ ಅವ್ರ ಅಪ್ಪ ಅವ್ರ ಅಮ್ಮ ಏನ್ ಹೇಳ್ತಾರಂತೆ ಗೊತ್ತಾ?
ಬಟ್ ಸರ್ಚ್ ಮಾಡುವಾಗ ಎಂತವ್ರನ್ನ ಮಾಡ್ಬೇಕು, ಎಂತವ್ರನ್ನ ನೋಡ್ಬೇಕು ಅನ್ನೋದು ಅಪ್ಪ ಅಮ್ಮನ್ಗೆ ಗೊತ್ತಿರ್ಬೇಕು.
ಹ್ಮ್ ಇವಾಗ ಅವ್ರ ಅಪ್ಪ ಅವ್ರ ಅಮ್ಮ ಏನ್ ಗೊತ್ತಾ ಬ್ರೋ ಬಯಸ್ತಾರದು ಹುಡುಗಿಗೆ, ನೀನೇನೋ ಅವ್ನ ಅವ್ನ್ ತಿರ್ಗಾ ಅವ್ನ್ ಸಹವಾಸ ಮಾಡಿ ಅವ್ನ ಜೊತೆಲಿ ಏನೋ ಸುತ್ತಾಡಿದ್ದು ಅವ್ನ ಜೊತೆ ಮೀಟ್ ಮಾಡಿದ್ರೆ ಗೊತ್ತಾದ್ರೆ ನಾವು ಏನಾರ ಮಾಡ್ಕೊಂಡ್ ಸುತ್ತಾಗ್ಬಿಡ್ತೀರಿ.
ರಾಂಗ್ ಪರ್ಸನ್ ನ ಚೂಸ್ ಮಾಡಿ ಅವ್ರ ಲೈಫಲ್ಲಿ ಹ್ಮ್ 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 ಹಾ, ಈ ವರ್ಡೇ ನಾನ್ ಕೇಳಬೇಕು ಅನ್ಕೊಂಡಿದ್ದೆ.
ಇದೇ ಇದೇ ಬ್ಲಾಕ್ ಮೇಲ್ ಬ್ರೋ ಮಾಡ್ತಾರೋದು ಅವ್ರ ಮನೇಲಿ ಹುಡುಗಿಗೆ.
ಹಾ, ಎಷ್ಟು ಜನ.
ಅದೊಂದು ಕಾರಣಕ್ಕೆ ಅವಳು ಭಯ ಪಟ್ಟು
ಹ್ಮ್
ಇನ್ನ ನನ್ನಿಂದ ನಮ್ಮ ಅಪ್ಪ ಅಮ್ಮ ತಿರ್ಕೊಂಡ್ಬಿಡ್ತಾರೆ, ಸತ್ತೋಗ್ಬಿಡ್ತಾರೆ ಅಂತ ಭಯಸ್ತಾವ್ರೆ. ಸೊ ಹಂಗೇನ ಮಾಡ್ಕೊಂಡ್ ಇಟ್ಕೊಂಡ್ಬಿಟ್ರೆ ನನ್ನಿಂದ ಅವ್ರು ತಿರ್ಕೊಂಡ್ಬಿಡ್ತಾರೆ.
ಹ್ಮ್
ನಾನು ಎಲ್ಲಿದ್ದೆ, ನಾನು ಹೇಳ್ಬಿಟ್ಟೆ ಬ್ರೋ, ನಿಮ್ಮಪ್ಪ ನಿಮ್ಮಮ್ಮ ಸಾಯ್ತೀನಿ ಸಾಯ್ತೀನಿ ಅಂತ ಇದಾರೆ ಅಷ್ಟೇ, ನಾನು ನಿನ್ಗೋಸ್ಕರ ಪಾಯ್ಸನ್ ಕುಡ್ದ್ಬಿಟ್ಟು ನಮ್ಮ ಸತ್ತೋಗಕ್ಕೆ ಹೋಗ್ಬಿಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ನನಗೆ ಮೂರ್ ದಿನ ಬ್ರೋ ನಾನು ಕೋಮಾದಲ್ಲಿದ್ದೆ ಬ್ರೋ.
ಹ್ಮ್
ಮೂರ್ ದಿನ ನಂಗೆ ನೆನಪೇ ಇಲ್ಲ ಬ್ರೋ. ನಾನು ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತಿನ್ಬಿಟ್ಟು ಹತ್ತತ್ರ ಒಂದು ಹದಿನೈದು ಟ್ಯಾಬ್ಲೆಟ್ಸ್ ತಿನ್ಬಿಟ್ಟಿದ್ದೆ ಬ್ರೋ, ಡ್ರಿಂಕ್ಸ್ ಅಲ್ಲಿ ಮಿಕ್ಸ್ ಮಾಡ್ಕೊಂಡು.
ಓಕೆ.
ಬಾರಲ್ಲಿ ಬಿದ್ದಿರೋದು ನಂಗೆ ನೆನಪೇ ಇಲ್ಲ ಬ್ರೋ.
ಹ್ಮ್
ಬಾರಲ್ಲಿ ಬಿದ್ದರೆ ತಿರ್ಗಾ ಎದ್ ನೋಡಿದ್ರೆ ನಾನು ಹಾಸ್ಪಿಟ್ಲಿಗೆ ಹಾಕಿ ಮೂರ್ ದಿನ ಆಗಿದೆ, ನನಗೆ ಅವು ಕೂಡ ನೆನಪಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಫೋ ನಾಲ್ಕನೇ ದಿನ ಐದನೇ ದಿನ ನಂಗೆ ನೆನ್ಪು ಬಂದಿರೋ ಬ್ರೋ. ಆಮೇಲೆ ನೋಡಿದ್ರೆ ನಾನು ಹಾಸ್ಪಿಟ್ಲಲ್ಲಿ ಇದ್ದೆ.
ಹ್ಮ್
ನಾನು ಎಂಜಲ್ ಹೋಗಿದ್ರೆ ಫುಲ್ ಬ್ಲಡ್ ಬ್ಲಡ್ ಬ್ರೋ ನನಗೆ.
ಹ್ಮ್
ಐದು ಲಕ್ಷ ಬ್ರೋ ನಂಗೆ ಖರ್ಚು ಮಾಡಿರೋದು ಹಾಸ್ಪಿಟ್ಲಲ್ಲಿ.
ಹ್ಮ್
ನಮ್ಮ ಅಕ್ಕ ನಾನು ಖರ್ಚು ಮಾಡಿರೋದು ಐದು ಲಕ್ಷ. ಸತ್ತೋಗ್ತಾನೆ ಎತ್ಕೊಂಡ್ ಹೋಗ್ಬಿಡ್ರಿ ಬಾಡಿ ಅಂತ ಹೇಳ್ಬಿಟ್ಟಿದ್ರು ಬ್ರೋ ನಂದು.
ಹ್ಮ್
ಅಂದ್ರೆ ಕೂಡ ನಮ್ಮ ಅಕ್ಕ, ನಮ್ಮ ಅಮ್ಮ, ಅವ್ರ ತಮ್ಮ, ನಮ್ಮ ಮಾವ, ನಮ್ಗೆ ಸಪ ಸಪೋರ್ಟ್ ಆಗಿರೋದು ನಮ್ಮ ಮಾವ ಬ್ರೋ.
ಹ್ಮ್ ಹ್ಮ್
ಅವ್ ನಮ್ಮ ಅಕ್ಕ ನಮ್ಮ ಮಾವನೇ ಬ್ರೋ ನಂಗ್ ನನ್ನ ಉಳ್ಸ್ಕೊಂಡ್ಲೇಬೇಕು. ಎಷ್ಟು ನಮ್ಮ ಮಾವ ಹೇಳಿದ್ರಂತೆ ಬ್ರೋ ಹಾಸ್ಪಿಟ್ಲಲ್ಲಿ, ಐದು ಲಕ್ಷ ಅಲ್ಲ ಅದು ಹತ್ತು ಇಪ್ಪತ್ತು ಲಕ್ಷ ಆದ್ರೂ ಪರವಾಗಿಲ್ಲ, ನಾನ್ ನಾನ್ ಕೊಡ್ತೀನಿ, ಬಟ್ ಅವ್ನಿಗೇನು ಆಗ್ಬಾರ್ದು, ಅವ್ನು ಚೆನ್ನಾಗ್ ಆಗ್ಬೇಕಷ್ಟೇ.
ಹ್ಮ್
ಟ್ವೆಂಟಿ ಫೈವ್ ಡೇಸ್ ಇದ್ದೆ ಬ್ರೋ ನಾನು ಐಸಿದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಅಲ್ಲ, ಇಷ್ಟೆಲ್ಲ ಆಗಿ ಮತ್ತೆ ನೀವು ಅದೇ ಹುಡುಗಿ ಹಿಂದೆ ಹೋಗೋದು ನಿಮ್ದು ತಪ್ಪಲ್ವಾ?
ತಪ್ಪಂದ್ರೆ ಬ್ರೋ, ನನಗೆ ನನ್ ನಾನು ಸಿನ್ಸಿಯರ್ ಆಗಿ ಇಷ್ಟಪಟ್ಟೆ ಬ್ರೋ.
ಬ್ರದರ್, ಒಂದ್ ಹೇಳಲಾ?
ಹ್ಮ್.
ಈ ಜನರೇಷನ್ ಅಲ್ಲಿ ಈ ಟ್ವೆಂಟಿ ಟೂ ಟ್ವೆಂಟಿ ತ್ರೀ ಇಂದ ಯಾವ್ದು ಅಷ್ಟೇ ಸಿನ್ಸಿಯರ್ ಇಲ್ಲ, ಎಲ್ಲ ಸತ್ತೋಗ್ಬಿಟ್ಟಿದೆ ಪ್ಯೂರ್ ಲವ್ ಅನ್ನೋದು ಇಲ್ಲ.
ಹ್ಮ್. ಬ್ರೋ, ನಾನು ಟ್ವೆಂಟಿ ಟು ಟ್ವೆಂಟಿ ತ್ರೀ ಇಯರ್ಸ್ನಿಂದ ಲವ್ ಮಾಡ್ತಾ ಇಲ್ಲ ಬ್ರೋ ಅವಳನ್ನ.
ಅಲ್ಲಲ್ಲ, ನಾನ್ ಹೇಳ್ತಿರೋದು ಈ ಜನರೇಷನ್ ಅಲ್ಲಿ ಬರ್ತಿದೆಯಲ್ಲ, ಈ ಇಂದ ಟ್ರೂ ಅನ್ನೋ ಪದಕ್ಕೇನೆ ಅವಮಾನ.
ಹಾ. ಹ್ಮ್.
ಟ್ರೂ ಅನ್ನೋ ಪದ ಸತ್ತೋಗ್ಬಿಟ್ಟಿದೆ ಅನಿಸ್ತದೆ.
ಹ್ಮ್. ಹ್ಮ್.
ಯಾವ್ದು ಟ್ರೂ ಇಲ್ಲ, ಯಾವ್ದು ಇಲ್ಲ, ಓನ್ಲಿ ಇನ್ಫ್ಯಾಕ್ಚುಯೇಷನ್. ಅವಳ ಪಕ್ಕ ಮಲಗ್ಬೇಕು, ಅವಳ ಹತ್ರ ಸುಖ ತಗೋಬೇಕು, ಅವಳ ಬಾಡಿನ
ಹ್ಮ್.
ಸ್ಮೆಲ್ ಮಾಡ್ಬೇಕು, ಇಷ್ಟೇನೆ ಇರೋದು. ನೋ.
ಬ್ರೋ, ನಾನೊಂದು ಹೇಳ್ತೀನಿ ನೋಡಿ, ನೀವೇನ ಅನ್ಕೊಳ್ಳಿ.
ಹ್ಮ್.
ಇವಾಗ ನಾನು ಅವಳ ಹತ್ರ ಎಲ್ಲಾ ತರನು ಇದ್ಬಿಟ್ಟಿದೀನಿ ಬ್ರೋ.
ಹ್ಮ್.
ನಾನು ಅವಳನ್ನ ಬಿಟ್ಬಿಡ್ಬೇಕಾಗಿದ್ರೆ ಬಿಟ್ಬಿಡ್ಬೋದಾಗಿತ್ತಲ್ಲ.
ಹ್ಮ್.
ಓ, ಆ, ಇದೊಂದು ಕೇಳಿ, ಇವಾಗ ನನ್ನ ಹತ್ರ ಎಂತ ಸುಖ ಬೇಕು ಅಂತ ಸುಖ ಪಟ್ಟಿದ್ದೀನಿ ಅವಳ ಹತ್ರ ನಾನು.
ಹ್ಮ್.
ಅವಳ ಹತ್ರ ಅಂತ ಸುಖ ಪಟ್ಟಿ ಕೂಡ ನಾನು ಅವಳನ್ನ ಬಿಟ್ಬಿಟ್ಟು ನಾನು ಬೇರೆ ಸುಖ ಹತ್ರ ಹೋಗಿರ್ಬೋದಾಗಿತ್ತಲ್ಲ.
ಹೋಗ್ಬೋದಾಗಿತ್ತು.
ಹ್ಮ್.
ಬಟ್ ಏನ್ ಗೊತ್ತಾ, ನಾನು ಹೇಳ್ತಿಲ್ವಾ, ಈ ಏಜ್ ಇದೆಯಲ್ಲ ಟ್ವೆಂಟಿ ಫೋರ್, ನಿಮ್ಗೆ ಆಡಿಸ್ತಿದೆ ಅಷ್ಟೇ.
ಹ್ಮ್. ಹ್ಮ್.
ನೀವು ಹೇಳಿದ್ರಲ್ಲ, ನಾನು ಒಂದ್ ಹುಡುಗಿನೂ ಮುಟ್ಟಿಲ್ಲ, ಒಂದ್ ಹುಡುಗಿನೂ ನೋಡಿಲ್ಲ.
ಹ್ಞೂ ಬ್ರೋ, ಬ್ರೋ ಪ್ರಾಮಿಸ್ ಬ್ರೋ, ನನ್ಗೆ ಹೇಳ್ತೀನಿ ನೋಡಿ, ನನ್ಗೆ ಜೊತೆಲಿದ್ರೆ ಹೆಂಗಿರ್ಬೇಕು ಅಂತ ನನ್ಗೆ ಹೇಳ್ಕೊಟ್ಟಿದ್ದೆ ಅವಳೇ ಬ್ರೋ.
ಹ್ಮ್. ಹ್ಮ್.
ಹ್ಮ್.
ಇವಾಗ ಜೊತೆ ಹೇಳ್ಕೊಟ್ಟಿದ್ದೆ ಅವಳು ಅಂತೀರಾ, ಅವಳಿಗೆ ಭಯ, ಅವ್ರು ಹೇಳಿದ್ ಕೇಳ್ತಾಳೆ ಅಂತೀರಾ.
ಹ್ಮ್. ಹ್ಮ್.
ನಾನು ಹೇಳ್ತಾ ಇಲ್ವಾ, ಇಲ್ಲಿ ಓವರ್ ಆಲ್ ಡ್ರಾಮಾ ಎಲ್ಲ ಇಷ್ಟೆಲ್ಲ ಕೇಳಿದ್ರಲ್ಲ, ಡ್ರಾಮಾ ಎಲ್ಲ ನಡೀತಿರೋದು ನಿಮ್ಮ ಅತ್ತೆದು ಅಲ್ಲ, ನಿಮ್ಮ ಮಾವಂದು ಅಲ್ಲ, ನಿಂದು ಅಲ್ಲ, ಅವ ಗಂಡಂದು ಅಲ್ಲ, ಎಲ್ಲ ನಿಮ್ ಹುಡ್ಗಿ ಕೈಯಲ್ಲೇ ಇದೆ ಎಲ್ಲ.
ಹ್ಮ್. ಹ್ಮ್. ಹ್ಮ್.
ಓವರ್ ಆಲ್ ಈ ಕೇಸ್ ಫುಲ್ಲು ಏನ್ ಕೇಸ್ ಇಷ್ಟು ಇವಾಗ ನಾನು ಎಷ್ಟೆಲ್ಲ ಕೇಳಿದ್ನೋ, ಎಲ್ಲ ಡಿಪೆಂಡ್ಸ್ ಆನ್ ಆಗಿರೋದು ನಿಮ್ ಹುಡ್ಗಿದೆ.
ಹ್ಮ್. ಹ್ಮ್.
ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ತಪ್ಪಿರೋದು ನಿಮ್ ಹುಡ್ಗಿದೆ. ಯಾಕಂತಂದ್ರೆ ಈ ಕಡೆ ಅಮ್ಮನ್ ಮಾತು ಕೇಳ್ತಾಳೆ, ಆ ಕಡೆ ಅಪ್ಪನ್ ಮಾತು ಕೇಳ್ತಾಳೆ, ಆ ಕಡೆ ಗಂಡನ್ ಮಾತು ಕೇಳ್ತಾಳೆ.
ಹ್ಮ್. ಹ್ಮ್.
ಬೇಡ ಅಂದಾಗ ಗಂಡ ನಿನ್ನ ಹತ್ರ ಬರ್ತಾಳೆ, ಗಂಡ ಹೇಳ್ದಂಗೂ ಕೇಳ್ತಾಳೆ ಅಂತಂದ್ರೆ what is this?
ಹ್ಮ್. ನನ್ಗೂ ಅದೇ ಬ್ರೋ, ನನ್ಗೂ ಅವಳನ್ನ ಮರ್ತ್ ಬಿಡ್ಬೇಕು, ಅವಳನ್ನ ಬಿಟ್ಬಿಡ್ಬೇಕು ಅಂತ ನಾನು ಎಷ್ಟೋ ಸರಿ ಟ್ರೈ ಮಾಡ್ತೀನಿ ಬ್ರೋ.
ಹ್ಮ್.
ಬಟ್ ಇಲ್ಲ, ನಾನು ಅವಳನ್ನ ಅವಳನ್ನ ಟಚ್ ಮಾಡಿ ತ್ರೀ ಮಂತ್ಸ್ ಮೇಲೆ ಆಗ್ಬಿ ಆಗ್ಬಿಡ್ತು ಬ್ರೋ. ನನ್ಗೆ ಅಂತ ಮೈಂಡ್ ಸೆಟ್ ಹೋಗ್ಬಿಡ್ತು ಬ್ರೋ.
ಹ್ಮ್.
ಇವಾಗ ದುಡ್ಡು ಕೊಟ್ರೆ ಎಂತ ಬೇಕು ಅಂತ ಸುಖ ನನ್ ಪಡ್ಬೋದು ಬ್ರೋ.
ಹ್ಮ್.
ನನ್ಗಂತ ನನ್ಗಂತ ಅದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ ಬ್ರೋ.
ಹ್ಮ್.
ಸುಖ ಪಡ್ಬೇಕು, ಇನ್ನೊಬ್ರ ಜೊತೆ ಜಾಲಿಯಾಗಿರ್ಬೇಕು, ಎಂಜಾಯ್ ಮಾಡ್ಬೇಕು ಅಂತ ನನ್ನ ನನ್ನ ಮೈಂಡಲ್ಲಿ ನಾನು ಯಾವತ್ತಂತ ಥಿಂಕೇ ಮಾಡಿಲ್ಲ ಬ್ರೋ.
ಹ್ಮ್.
ನಾನು ಲೈಫಲ್ಲಿ ಫಸ್ಟ್ ಇಷ್ಟಪಟ್ಟಿದ್ದು ಆ ಹುಡ್ಗಿನೇ.
ಹ್ಮ್.
ನಾನು ಫಸ್ಟ್ ಒಂದು ಹುಡುಗಿನ ಟಚ್ ಮಾಡಿದೀನಿ ಅಂದ್ರೆ ಆ ಒಂದು ಹುಡುಗಿನೇ ಬ್ರೋ.
ಬ್ರದರ್, ಅದೇ ನಾನು ಹೇಳ್ತಿಲ್ವಾ, ಇವಾಗ ನಿಮ್ಗೆ ಏಜ್ ಟ್ವೆಂಟಿ ಫೋರು, ನಿಮ್ಗೆ twenty eight twenty nine thirty ಆಗುತ್ತೆ ನೋಡು.
ಹ್ಮ್. ಹ್ಮ್.
ಆವಾಗ ನೀನ್ ಸಫರ್ ಹಂಡ್ರೆಡ್ ಪರ್ಸೆಂಟ್. ಈ ಮಾತನ್ನ ಬೇಕಿದ್ರೆ ನೆನ್ಪಿಟ್ಕೋ.
ಹ್ಮ್.
ಇವತ್ತು ಡೇಟ್ ಬಂದು ಹದಿನಾಲ್ಕು ಮಾರ್ಚು, ಎರಡು ಗಂಟೆ ಎರಡೂವರೆ ಆಗ್ತಿದೆ, ನೆನ್ಪಿಟ್ಕೋ.
ಹ್ಮ್.
ನಿನ್ಗೆ ಆಗ ಅನ್ಸುತ್ತೆ, ನಾನು ಈ ಹುಡುಗಿನ ಏಂತಕ್ಕೆ ಮದ್ವೆ ಆದೆ, ಯಾಕೆ ಇಷ್ಟ ಇಷ್ಟಪಟ್ಟೆ ಅಂತ.
ಹ್ಮ್. ಹ್ಮ್.
ಪಕ್ಕಾ ಸಫರ್ ಪಟ್ಟೆ ಪಡ್ತೀಯ. ನಾನು ಇರೋ ಫ್ರಾಂಕ್ ಹೇಳ್ತಿದೀನಿ, ಯಾಕಂದ್ರೆ ಇಷ್ಟೆಲ್ಲಾ ಮೈಂಡ್ ಸೆಟ್ ನ ಆಡ್ತಿರೋ ಹುಡುಗಿ ಗೇಮ್ ಆಡ್ತಿರೋದು, ನೀವ್ ಎಷ್ಟೇ ಟ್ರೂ ಲವ್ ಮಾಡ್ತಿದ್ರು ನಿಮ್ ಪಕ್ಕ ಬರ್ತಿಲ್ಲ ಅಂತಂದ್ರೆ ಕರ್ದಾಗ, I mean ಮದ್ವೆ ಆಗೋದಕ್ಕೆ, not for physically,
ಹ್ಮ್. ಹ್ಮ್.
ಹ್ಮ್.
ಮದ್ವೆ ಆಗಕ್ ಬಾ, ನಾನ್ ಡೈವರ್ಸ್ ಕೊಟ್ಬಿಟ್ಟು ಬಾ ಅಂತಂದ್ರೆ ಬರಲ್ಲ ಅಂತ ಅಂದ್ಮೇಲೆ ಮತ್ತೆ ನಿಮ್ ನಿಮ್ ಜೊತೆ ಮಾತಾಡೋದೆಂತಕ್ಕೆ, ನೀವು ಕರೆದಾಗ ಹೋಗೋದೆಂತಕ್ಕೆ?
ಹ್ಮ್.
ಓನ್ಲಿ ಫಾರ್ ಫಿಸಿಕಲ್ ಮೂವ್ ಆಗೋದಕ್ಕ, ಇಲ್ಲ ಅಂತಂದ್ರೆ ದೇಹ ಹಂಚ್ಕೊಳೋದಕ್ಕ? ಏಂತಕ್ಕೆ ಅವಳು ಅಂದ್ರೆ ಏಂತಕ್ ಬರ್ತಿದ್ದಾಳೆ?
ಹ್ಮ್.
ನೀವು ಅದನ್ನ ಕುತ್ಕೊಂಡು ಒಂದ್ ಹತ್ತ್ ಹದಿನೈದು ನಿಮಿಷ ಯೋಚನೆ ಮಾಡಿ. ಅವಳು ಈ ತರ ಕಾಲ್ ಮಾಡಿದಾಗ ನಾನು ಯಾಕೆ ಹೋಗ್ತೀನಿ, ಅವಳು ಕರ್ದಿದ ತಕ್ಷಣ ಯಾಕೆ ರಿಸೀವ್ ಮಾಡ್ತೀನಿ, I mean ಹೋಗ್ತೀನಿ, ಯಾಕೆ ಫೋನ್ ಮಾಡಿದ ತಕ್ಷಣ ಯಾಕೆ ರಿಸೀವ್ ಮಾಡ್ತೀನಿ?
ಹ್ಮ್. ನನ್ನ ನಮ್ ಕಸನ್ ಒಬ್ರು ನನ್ನ ಬೈದ್ ಬಿಟ್ರು ಬ್ರೋ.
ಹ್ಮ್.
ಆ ಇನ್ನೊಂದ್ ಮ್ಯಾಟ್ರ್ ಏನಂದ್ರೆ.